Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi hello ನಮಸ್ಕಾರ. ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನಿನ್ನೆ ವೀಕೆಂಡ್ ಬಗ್ಗೆ ಮಾತನಾಡ್ತಾ ಹೋಗೋಣ. ನಿನ್ನೆ ವೀಕೆಂಡ್ ಅಂತೂ ತುಂಬ ಫನ್ನಿ ಆಗಿತ್ತು. ಅದರಲ್ಲೂ ಗಿಲ್ಲಿ ಮತ್ತು ಅಶ್ವಿನಿ ಡ್ಯಾನ್ಸ್ ಮಾಡಿದಂತೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಿಜವಾಗ್ಲೂ ಸಖತ್ತಾಗಿತ್ತು. ಮತ್ತೊಂದು ವಿಚಾರ ಇಲ್ಲಿ ಏನು ಅಂತ ಅಂದರೆ, ಕಾವ್ಯ ಅವರು ಗಿಲ್ಲಿಗೆ ಏಣಿ ಹಾಗೂ ಹಾವು ಎರಡನ್ನೂ ಕೂಡ ಕೊಟ್ಟಿದ್ದಾರೆ. ಈ ಎಲ್ಲದ್ರ ಬಗ್ಗೆ ಇವತ್ತು ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನನ್ನ ಜೊತೆ ಇದ್ದಾರೆ ನನ್ನ ಕೊಲೀಗ್ ರಾಮ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. Hi sir, hi Ram sir, ಕಾರ್ಯಕ್ರಮಕ್ಕೆ ಸ್ವಾಗತ. ನಿನ್ನೆ ವೀಕೆಂಡ್ನ ನೋಡಿದ್ರಿ ಅನ್ಸುತ್ತೆ, ತುಂಬ ಚೆನ್ನಾಗಿತ್ತು. ಅದರಲ್ಲೂ ಅಭಿ ಅವರು ಎಲಿಮಿನೇಟ್ ಆಗಿದ್ದಾರೆ.
ನಿಜ
ಹೇಗೆ ಏನು ಅನ್ನಿಸ್ತಾ ಇದೆ ಅಭಿ ಅವರು ಎಲಿಮಿನೇಟ್ ಆಗಿದ್ರೆ? ಅಂದರೆ ಅವರು ಎಲಿಮಿನೇಟ್ ಆಗಲಿಕ್ಕೆ ಏನು ಪ್ರಮುಖವಾದಂತಹ ಕಾರಣ, ಎಲ್ಲಿ ಎಡವಿದ್ರು ಅವರು?
ನೋಡಿ, ಅವ್ರದ್ದು ಅಲ್ಲಿ ಪರ್ಫಾರ್ಮೆನ್ಸ್ ಎಲ್ಲ ಇಲ್ಲ. ನಾನು ಆ್ಯಕ್ಚುಲಿ ಲಾಸ್ಟ್ ವೀಕಿಂದ ಹೇಳಿದ್ದೀನಿ, ಅಭಿ ಅವರು ತುಂಬಾ ಪರ್ಫಾರ್ಮೆನ್ಸಲ್ಲಿ ತುಂಬ ಡಲ್ ಇದ್ದಾರೆ, ಎಲ್ಲೂ ಆ್ಯಕ್ಟಿವ್ ಆಗಿಲ್ಲ, ಅವರೆಲ್ಲೂ ಕಾಣಿಸ್ಕೊತಾನೆ ಇಲ್ಲ.
ಹೌದು,
ಯಾರ್ಯಾರು ಅವ್ರಿಗೆ ಅವ್ರ ಹತ್ರ ಜಗಳ ಮಾಡಿದ್ರೆ ಮಾತ್ರ ಫೋಕಸ್ ಆಗ್ತಿದ್ರು, ಮತ್ತು ಅವರ ಅವ್ರ ಜೋಡಿ ಯಾರಿದ್ರು ಆ ಮೂಮೆಂಟಲ್ಲಿ ಮಾತ್ರನೇ ಫೋಕಸ್ ಆಗ್ತಿದ್ರು. ಅದು ಬಿಟ್ಟರೆ ಬೇರೆ ಎಲ್ಲೂ ಅವ್ರು ಆ್ಯಕ್ಟಿವ್ ಆಗಿರೋದು ಮನೆಯಲ್ಲಿ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ, ನಾವು ಯಾರೂ ನೋಡಲಿಲ್ಲ. ಬಟ್ ನಾನು ಲಾಸ್ಟ್ ವೀಕೆ ಆ್ಯಕ್ಚುಲಿ ಹೋಗಬೇಕಿತ್ತು. ಲಾಸ್ಟ್ ವೀಕು ತುಂಬಾ ಸಾಹೇಬರು ಕೂಡ ಹೇಳ್ತಾರೆ, ನೀವು ತುಂಬ ಎಚ್ಚೆತ್ಕೊಬೇಕಿಲ್ಲ ಅಂದರೆ ನೀವು ಹೋಗೋ ಚಾನ್ಸಸ್ ತುಂಬ ಇರುತ್ತೆ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಇಲ್ಲ ನಾನು ತೊ ನಾನು ತಪ್ಪು ಒಪ್ಕೊಳ್ತೀನಿ, ಅದೇನಿದೆಯೋ ನಾನು ತಿದ್ಕೊಳ್ತೀನಿ, ನಾನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀನಿ, ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಬಟ್ ಎಲ್ಲರೂ ಹಂಗೆ ಹೇಳ್ತಾರೆ. ಬಟ್ ಅದೇನೋ ನಾ ಮತ್ತೆ ತಿರ್ಗಾ ಮಾ ಸೋಮವಾರ ಆಗುತ್ತೆ, ಮತ್ತೆ ತಿರ್ಗಾ ಗೇಮ್ಸ್ ಅಂತ ಬಂದಾಗ ಮಾತ್ರ ಆ್ಯಕ್ಟಿವ್ ಆಗಿರ್ತಾರೆ, ಮಿಕ್ಕಿದ ಟೈಮಲ್ಲೆಲ್ಲ ಆರಾಮಾಗಿ ಅವ್ರ ಪಾಡ್ಗೆ ಅವ್ರು ಮಾತಾಡ್ಕೊಂಡಿರ್ತಾರೆ. ಸೊ ಆ ಥರ ಅಲ್ಲ ಅದು. ಸೊ ಅಲ್ಲಿ ಫನ್ ಆ್ಯಕ್ಟಿವಿಟೀಸ್ಗಳಿಲ್ಲ, ಓವರಾಲ್ ಪ್ಯಾಕೇಜ್ ನೋಡ್ತಾರೆ, ಬಟ್ ಅಲ್ಲಿ ಯಾವುದೂ ಆ್ಯಕ್ಚುಲಿ ಇಲ್ಲ. ಆ್ಯಕ್ಚುಲಿ ಅವರು ಅವ್ರಿಗೆ ತುಂಬ ಮೂರು ನಾಲ್ಕು ಚಾನ್ಸ್ ಸಿಕ್ಕಿದೆ ಅಭಿ ಅವ್ರಿಗೆ. ಆ ಚಾನ್ಸ್ ಸಿಕ್ಕಿದ್ರು ಕೂಡ ಅವ್ರು ಉಳಿಸ್ಕೊಳ್ಳಿಲ್ಲ. ಅವರು ಇನ್ನೂ ಚೆನ್ನಾಗಿ ಆಡ್ತಾರೆ ಅಂತ ನಾವೆಲ್ಲೋ ಅಂದ್ಕೊಂಡಿದ್ವಿ, ಬಟ್ ನಮ್ಮ ನಿರೀಕ್ಷೆ ತಪ್ಪಾಯಿತು.
ಅಂದ್ರೆ ಗೇಮ್ ವಿಷಯ ಬಂದಾಗ ಚೆನ್ನಾಗಿ ಆಡಿದ್ರಲ್ಲ ಚೈತ್ರ ಅವ್ರ ಜೊತೆ, ಕ್ಯಾಪ್ಟನ್ ಬೇರೆ ಆಗಿದ್ರು.
ಗೇಮ್ ಆಡಿದ್ರು, ಬಟ್ ಆ್ಯಕ್ಟಿವಿಟಿ ಆ್ಯಕ್ಟಿವಿಟೀಸಲ್ಲಿ ಇಲ್ಲ ನೋಡಿ. ಲಾಸ್ಟ್ ವೀಕಲ್ಲಿ ಮಾತ್ರ ಕಾ ಇವರು ಕಾವ್ಯ ಚೈತ್ರ ಅವ್ರ ಜೊತೆ ಮಾತ್ರನೇ ಇದ್ದಿದ್ದಷ್ಟೇ, ಖಾಲಿ ಏಟಾಯಿತು.
ಅಂದ್ರೆ ಸ್ಪಂದನ ಅವರು ಖಾಲಿ ಏಟಾಗಿದ್ದಾಗ ಚೈತ್ರ ಅವರು ಜೋಡಿ ಆಗಿದ್ರು.
ಸೊ ಹಂಗೆ ಅದೇ ನಿಮಗೆ ಜೋಡಿ ಟಾಸ್ಕ್ ಅಂತ ಕೊಟ್ಟಾಗಲೇ ಅವ್ರು ಫೋಕಸ್ ಆಗಿದ್ದು. ಅದಾದ ನಂತರ ಅವರು ಸಿಂಗಲ್ ಆಗಿ ಇಂಡಿವಿಜುವಲ್ ಆಗಿದ್ದಾಗ ಎಲ್ಲೂ ಅವರು ಫೋಕಸ್ ಆಗ್ತಿಲ್ಲ, ಎಲ್ಲೂ ಆ್ಯಕ್ಟಿವ್ ಆಗಿಲ್ಲ. ಸೊ ಆ ವಿಚಾರದಲ್ಲಿ ತುಂಬ ಹಿಂದಿದ್ರು ಅವರು. ಜೋಡಿ ಟಾಸ್ಕಲ್ಲಿ ಮಾತ್ರನೇ ಅವರು ಕಾಣಿಸ್ಕೊಂಡಿದ್ದು, ನೋಡಿದ್ದು, ಕ್ಯಾಪ್ಟನ್ಸಿ ಆಗಿದ್ದು. ಆ ಕ್ಯಾಪ್ಟನ್ಸಿ ಆಗಿದ್ರು ಕೂಡ ನೋಡಿ ತುಂಬ ಮೈನಸ್ ಪಾಯಿಂಟ್ ಆಯಿತು.
ಅದು ಉಳಿಸ್ಕೊಳ್ಳಿಲ್ಲ. ಯಾರ್ಯಾರನ್ನೋ ಇವ್ರು ಒಳಗಡೆ ಬಿಟ್ಟರು, ಅದು ಕ್ಯಾಪ್ಟನ್ ಬೆಡ್ರೂಮ್ಗೆ ಅವಮಾನ ಆಯಿತು. ಇವತ್ತು ನೋಡಿ ಫುಲ್ ಲಾಕ್ ಮಾಡಿದ್ದಾರೆ, ಅದು ಕಾಣೋ ಥರ ರ್ಯಾಪರಿಂಗ್ ಮಾಡಿದ್ದಾರೆ, ತುಂಬ ದೊಡ್ಡದಾಗೆ ಕಾಣೋ ಥರ ಮಾಡಿದ್ದಾರೆ.
ಹ್ಮ್
ಲಾಸ್ಟ್ ಟೈಮ್ ನೀವು ಎಲ್ಲ ಇಪ್ ಎಲ್ಲ ಇದರಲ್ಲೂ ಕೂಡ ಲಾಸ್ಟ್ ಇದರಲ್ಲಿ ಜಸ್ಟ್ ಅದು ಚೈನ್ ಹಾಕಿ ಲಾಕ್ ಮಾಡ್ತಿದ್ರು ಅಷ್ಟೇ.
ಹ್ಮ್ ಬೀಗನೇ ಹಾಕ್ಬಿಟ್ಟಿದ್ದಾರೆ.
ಬಟ್ ಇದು ದೊಡ್ಡದಾಗಿ ಕಾಣೋ ಥರನೇ ಹಾಕಿದ್ದಾರೆ. ಯಾಕೆಂದರೆ ನೆಕ್ಸ್ಟ್ ಟೈಮು ಈ ಥರ ರಿಪೀಟಲ್ಲಿ ಹಾಕಬಾರ್ದು ಅಂತ.
ಹ್ಮ್
ಅದು ಬೇಕು ಅಂತ ಮಾಡಿದ್ರು ಅಥವಾ ಬೇಡ ಅಂತ ಮಾಡಿದ್ರು, ಮಾಡೋದು ಮಾಡ್ಬಿಡೋದು, ನೆಕ್ಸ್ಟು ಸಾರಿ ಅಂತ ಕೇಳ್ಬಿಡೋದು. ಯಾರಪ್ಪ ಯಾರಿಗೆ ಲಾಸ್ ಆಯಿತು? ಇವ್ರಿಗೆ ತಾನೇ ಲಾಸ್ ಆಗಿದ್ದು.
ಹೌದು ಹೌದು.
ಮನೆಯಿಂದ ಹೊರ್ಗೋ ಹೊರ್ಗೋಗಿದ್ದಾರೋ ಇವ್ರಿಗೇನೆ. ಸೊ ಅಲ್ಲೂ ನೋಡಿ ಅವ್ರಿಗೆ ಅವರು ತನ್ನ ಕ್ಯಾಪ್ಟನ್ ಆಗಿದ್ದೀನಿ ಅನ್ನೋ ಒಂದು ಅರಿವೇ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಯಾಕೆ ಕ್ಯಾಪ್ಟನ್ ಆದಮೇಲೆ ಕೆಲವೊಂದು ಕ್ವಶನ್ ಮಾಡಬೇಕಿತ್ತು, ಕ್ವಶನ್ನು ಮಾಡಲಿಲ್ಲ. ಆ ಕಿಚನಲ್ಲಿ ಅಷ್ಟೊಂದು ಗಲಾಟೆ ಆಗ್ತಿತ್ತು, ಅಲ್ಲೂ ಕೂಡ ಕ್ವಶನ್ ಮಾಡಲಿಲ್ಲ.
ಹ್ಮ್ ಹ್ಮ್
ಸೊ ಎಲ್ಲ ನೋಡಿ, ಅದು ಆ ಟೈಮಲ್ಲಾದ್ರೂ ಸ್ವಲ್ಪ ಕ್ವಶನ್ ಮಾಡಿ ಸ್ವಲ್ಪ ಚೆನ್ನಾಗಿ ನಾನಿರೋ ಟೈಮಲ್ಲಿ ಹಿಂಗೆಲ್ಲ ಮಾಡಬಾರ್ದು ಅನ್ನೋದು ಆ ಥರ ಇದ್ದಿದ್ದರೆ ಎಲ್ಲ ಮತ್ತೆ ಥರ ಜನಗಳು ಇನ್ನೂ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾರೆ ಅಂತ ಅಲ್ಲಿ ಓಟ್ ಹಾಕಿದ್ರು ಹಾಕ್ತಾರೆ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗೇನು ಉಳ್ಕೊಳ್ಳೋ ಚಾನ್ಸಸ್ ಇರ್ತಿತ್ತೇನೋ ಅಲ್ಲಿ. ಸೊ ಅಲ್ಲೂ ಅವರು ಡಲ್ ಆಗಿದ್ರು. ಕ್ಯಾಪ್ಟನ್ ಆದರೂ ಕೂಡ ಅವ್ರಿಗೇನು ಜೋಶ್ ಇಲ್ಲ, ಖುಷಿನೂ ಇಲ್ಲ. ಇವನ್ ಸ ಸ್ಪಂದನ ಕೂಡ ಅಷ್ಟೇ.
ಅದೇ ನನ್ನ ಪ್ರಕಾರ ನಾನು ಸ್ಪಂದನ ಹೋಗ್ತಾರೇನೋ ಅಂತ ಅನ್ಕೊಂಡಿದ್ದೆ. ಯಾಕೆ ಅಂತಂದರೆ ಆ ಅದು ಆ್ಯಕ್ಚುಲಿ ನಾನು ಸ್ಪಂದನ ಅವರೇ ಅಂತ ಅನ್ಕೊಂಡಿದ್ದೆ, ಬಟ್ ಅಭಿಷೇಕ್ ಅವ್ರು ಹೋಗಿದ್ದಾರೆ.
ಹೌದು, ಈ ವೀಕ್ ಹೋಗ್ತಾರೆ, ನೆಕ್ಸ್ಟ್ ಈ ವೀಕ್ ಏನು ಬರುತ್ತೆ ಇಲ್ಲ ಇದಾಗುತ್ತೆ. ಯಾಕೆಂದ್ರೆ ನೋಡಿ, ಇವತ್ತು ಇವತ್ತು ಕೂಡ ನೀವು ನೋಡಿದಾಗೆ ಸ್ಪಂದನನೇ ಕ್ಯಾಪ್ಟನ್. ಈಗ ಸ್ಪಂದನ ಕ್ಯಾಪ್ಟನ್ ಇರೋದ್ರಿಂದ ರಕ್ಷಿತಾ ಅವರು ತನ್ನ ಕ್ಯಾರೆಟ್ ವಿಚಾರವಾಗಿ ಏನೋ ಮಾಡ್ಕೊತಾರೆ ಅವರು, ಏನೋ ಊಟದ ಸಂಬಂಧ ಏನೋ ಮಾಡ್ಕೊತಾರೆ.
ಹ್ಮ್ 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 ಹ್ಮ್
ಸೊ ಅವಾಗ ಕ್ಯಾಪ್ಟನ್ನ ಕೇಳಿ ಒಂದು ಅಡುಗೆ ಮಾಡೋದಾಗಲಿ, ಕಿಚನ್ ಒಳಗೆ ಹೋಗೋದಾಗಲಿ, ಈ ಥರದ್ದು ಏನೋ ಒಂದು ಮಾಡಬೇಕು ಅಂದರೂ ನಾವು ಜಸ್ಟ್ ಒಂದು ಕ್ಯಾಪ್ಟನ್ನ ಕೇಳಬೇಕು, ಈ ಥರ ನಾನು ಮಾಡ್ಕೋಬೋದಾ ಇಲ್ವಾ, ಆ ಥರ ಮಾಡಿಟ್ಟಿದ್ದೆ ಮಾಡಿಕೊಂಡೆ, ಬಟ್ ಆ ಮೂಮೆಂಟಲ್ಲಿ ನೀವು ಇರಲಿಲ್ಲ, ಸೊ ಈ ಥರ ನಾನು ಮಾಡ್ಕೊಂಡಿದ್ದೀನಿ ಅಂತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲೂ ಕೂಡ ರಕ್ಷ ರಕ್ಷಿತಾ ಅವರು ತುಂಬ ಕ್ಯಾಪ್ಟನ್ಗೆ ತುಂಬ ಎದುರಾಳಿ ಎದು ಎದುರು ಮಾತಾಡ್ತಾರೆ ತುಂಬ.
ಹ್ಮ್
ಸೊ ಅಲ್ಲೂ ನಮಗೆ ಅದು ಚೆನ್ನಾಗಿ ಅವರು ಮಾತಾಡೋದೆಲ್ಲ ಅಷ್ಟು ಶೋಭೆ ತರಲಿಲ್ಲ ಅದು.
ಹ್ಮ್
ಒಬ್ಬ ಕ್ಯಾಪ್ಟನ್ ಅದು ಸ್ಪಂದನ ಸ್ಪಂದನ ನೋಡಿ ಸುಮ್ಮನೆ ಕೂಲಾಗಿದ್ದಾರೆ ಅವರು.
ಹ್ಮ್
ಕ್ಯಾಪ್ಟನ್ ಆದವರು ಅಲ್ಲಿ ವಾಯ್ಸ್ ರೈಸ್ ಮಾಡಬೇಕಿತ್ತು ಅಲ್ಲೂ ಕೂಡ ಅವರು.
ಹೌದು ಹೌದು.
ನೀ ಈ ಥರ ಎಲ್ಲ ಮಾತಾಡಬಾರ್ದು ನನ್ನ ಹತ್ರ, ನೀನು ಕ್ಯಾಪ್ಟನ್ ಹತ್ರ ಹೇಗೆ ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಾಗೋದಿಲ್ವಾ ನಿಮಗೆ ಅಂತ ಒಂದು ಮಾತು ಕೂಡ ಅವ್ರು ಹೇಳಿಲ್ಲ ರಕ್ಷಿತ್ ಅವ್ರಿಗೆ.
ಹ್ಮ್
ಅಲ್ಲಿ ಕೌಂಟ್ರ್ ಮೇಲೆ ಕೌಂಟ್ರ್ ಕೊಡ್ತಿದ್ದಾರೆ, ಅವ್ರು ಹೇಳೋದು ಹೇಳ್ತಿರೋದು ನನ್ನ ಇಷ್ಟ ಇದು, ನಾನು ಬರ್ತೀನಿ ಏನೀಗ ಅನ್ನೋ ರೀತಿಯೆಲ್ಲ ಮಾತಾಡ್ತಿದ್ದಾರೆ.
ಹ್ಮ್
ನಿನ್ನೆ ನೋಡಿದ್ರೆ ಸಾಹೇಬ್ರು ಒಂದು ಎರಡು ಮಾ ಎರಡೇನೋ ಕ್ವಶನ್ ಕೇಳ್ತಾರೆ, ಏನೋ ಗೊತ್ತಿಲ್ಲದವ್ರ ಥರ ಆ ಕಡೆ ಈ ಕಡೆ ನೋಡ್ತಾರೆ, ಬಟ್ ಇದಕ್ಕೆ ಮಾತ್ರ ತುಂಬ ಆ್ಯಕ್ಟಿವ್ ಆಗಿ ಮಾತಾಡ್ತಾರೆ.
ಹ್ಮ್
ಹಾಂ, ಇದು ರಕ್ಷಿತಾ ಅವರು ಇದನ್ನು ಏನಂತ ಹೇಳೋದು?
ರಕ್ಷಿತಾ ಅವರು. ಹ್ಮ್ ಹ್ಮ್
ಹಾಂ ನೋಡಿ, ಇಲ್ಲೇ ಗೊತ್ತಾಗುತ್ತೆ ಅವ್ರು ಏನು.
ಅಂದರೆ ನಾಟಕ ಮಾಡ್ತಿದ್ದಾರೆ ಅನ್ನೋದು ರೀತಿ ಅನಿಸುತ್ತೆ, ನೋಡಿದವ್ರಿಗೆ ಹಂಗೆ ಅನಿಸುತ್ತೆ.
ಹ್ಞೂ
ಓ, ಸುದೀಪ್ ಸರ್ ಜೊತೆ ಮಾತಾಡೋಕ್ಕೆ ಏನೂ ಬರಲ್ಲ, ಇಲ್ಲಿ ನೋಡಿದ್ರೆ ಹಿಂಗೆ ಕಿರ್ಚ.
ಹ್ಞೂ
ಆ್ಯಕ್ಚುಲಿ ಲಾಸ್ಟ್ ವೀಕ್ ಅವ್ರು ಆಡಿದ ಗೇಮು, ಅವ್ರು ಕಿರ್ಚಾಡಿದ ರೀತಿ ಎಲ್ಲ ನೋಡಿದರೆ ನಮಗೂ ಅನಿಸುತ್ತೆ ಯಾಕೆ ಹಿಂಗೆ ಆಡ್ತಿದ್ದಾರೆ ರಕ್ಷಿತಾ ಅನ್ನೋದ್ರ ಬಗ್ಗೆ.
ಹೌದು. ಹ್ಞೂ ಆಮೇಲೆ ಇದ್ರ ಇವರು ಯಾರು ಧನು ಅವರು ಹೇಳ್ತಾರೆ, ನೋಡಮ್ಮ ನೀನು ಹಾಗೆಲ್ಲ ಕಿರ್ಚಾಡೋಕೆ ಹೋಗಬೇಡ, ಕ್ಯಾಪ್ಟನ್ ಏನಾದರೂ ಕ್ಯಾಪ್ಟನ್ನ ಕೇಳಬೇಕು ನೀನು, ಕ್ಯಾಪ್ಟನ್ ಕೇಳಿದ್ರೆ ಅದು ಹೆಂಗೆ ನೀನು ಈ ಥರ ಎಲ್ಲ ಬಿಹೇವ್ ಮಾಡೋಕ್ಕಾಗತ್ತೆ ನೀನು, ಕ್ಯಾಪ್ಟನ್ ಹೇಳಿದ್ರೆ ಅದೇ ಫೈನಲ್ ಆಗುತ್ತೆ, ಸೊ ಈ ಥರ ಎಲ್ಲ ನೀವು ಬಿಹೇವ್ ಮಾಡೋದು ತಪ್ಪಿದೆ ಅಂತ ಅವರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಗ ಅವರೆಲ್ಲ ಸುಮ್ಮನೆ ಸುಮ್ಮನೆ ಆಗ್ತಾರೆ, ಬರ್ತಾರೆ. ಇದೇನಾಗ್ತಿದೆ, ಕ್ಯಾಪ್ಟನ್ಗೆ ಅವರು ನೋಡ್ತಾರೆ, ರಘು ಅವ್ರ ಕ್ಯಾಪ್ಟನ್ ಮಾತಾಡೋಕೆ ಬಿಡ್ತಾರೆ ಅವರು?
ಇಲ್ಲ
ಬಿಡೋದಿಲ್ಲ. ಅಶ್ವಿನ್ ಅವ್ರ ಕ್ಯಾಪ್ಟನ್ ಅವ್ರಿಗೆ ಬಿಡ್ತಾರಾ? ಬಿಡೋದಿಲ್ಲ.
ಇಲ್ಲ, ಕ್ಯಾಪ್ಟನ್ಶಿಪ್ನ ರಘು ಅಶ್ವಿನಿ ಇಬ್ಬರು ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ.
ಅವರು ನಿಭಾಯಿಸ್ತಾರೆ, ಯಾಕೆ ನಿಭಾಯಿಸಲೇಬೇಕು ನೋಡಿ.
ಹ್ಞೂ ಹ್ಞೂ
ಕ್ಯಾಪ್ಟನ್ ಅಂದ್ರೆ ನಾಗೇನೆ, ನಾವೊಂದು ಟೀಮ್ನ ನಿಭಾಯಿಸೋದ್ರಿಂದ ಸುಮ್ಮನೆ ಕಷ್ಟ, ಸುಮ್ಮನೆ ಹೇಳೋ ಹೇಳಿದಷ್ಟು ಸುಲಭ ಅಲ್ಲ ಅದು. ಸೊ ಎಲ್ಲನೂ ಹ್ಯಾಂಡಲ್ ಮಾಡಬೇಕು, ಎಲ್ಲ ಸಮವಾಗಿ ತೊಗೊಂಡೋಗ್ಬೇಕು.
ಹೌದು ಹೌದು.
ಏನೇನಾಗ್ತಿದೆ ಏನೇನಾಗ್ತಿದೆ ಎಲ್ಲ ಪಾಯಿಂಟ್ ಔಟ್ ಮಾಡಬೇಕು. ನೀವು ನೋಟಿಸ್ ಮಾಡಿಲ್ಲ ಅಂತಂದರೆ ಅವನು ಕ್ಯಾಪ್ಟನ್ಗೆ ಫಿಟ್ಟೇ ಅಲ್ಲ ಅವನು.
ಹೌದು.
ಸೊ ಪ್ರತಿಯೊಂದು ನೋಟಿಸ್ ಮಾಡಬೇಕು. ಅವ್ರು ಕರೆಕ್ಟಾಗಿ ಮಾಡಿದ್ರು ನೋಟಿಸ್ ಮಾಡಬೇಕು, ತಪ್ಪು ಮಾಡಿದ್ರು ನೋಟಿಸ್ ಮಾಡಬೇಕು. ನೋಡಿ, ಅವ್ರು ಇವಾಗ ಅವರು ಹೋಗಿ ಅಲ್ಲಿ ಅಡುಗೆ ಮಾಡ್ಕೊಂಡಿದ್ದಾರೆ, ಕಿಚನ್ ಡಿಪಾರ್ಟ್ಮೆಂಟ್ ಅಂತ ಏನಿರುತ್ತೆ ಅವರೇ ಮಾಡಬೇಕು ಅಂತ ಇರುತ್ತೆ. ಸೊ ಅವರು ಆ ಡಿಪಾರ್ಟ್ಮೆಂಟ್ ಆಗಿರ್ ಆಗಿರ್ತಾರೋ ಆಗಿರೋದಿಲ್ವೋ ಗೊತ್ತಿಲ್ಲ.
ಹ್ಮ್
ಇವಾಗ ಮನೆಯವ್ರಿಗೆಲ್ಲ ಏನಪ್ಪ ಏನೋ ಶಿಕ್ಷೆ ಆಗುತ್ತಲ್ವಾ, ಅವ್ರು ಒಬ್ಬರು ಮಾಡೋದ್ರಿಂದ ಎಲ್ಲರಿಗೂ ಶಿಕ್ಷೆ ಆಗುತ್ತೆ.
ಹ್ಮ್ ಹೌದು ಹೌದು. ಹ್ಮ್
ಸೊ ಇದೇ ಇದರ ಉದ್ದೇಶ ಏನು, ಎಲ್ಲರಿಗೂ ಈ ಥರ ನಾನು ಹಾಳು ಮಾಡಬೇಕು ಅನ್ನೋ ಉದ್ದೇಶನ, ಅಥವಾ ನಾನು ಗೊತ್ತಿಲ್ಲದೆ ಹೋಗಿದ್ದೀನಿ ಗೊತ್ತಿದ್ದು ಹೋಗಿದ್ದೀನಿ ಅಂತ ಉದ್ದೇಶನ?
ಹ್ಮ್
ಆಲ್ರೆಡಿ ಅಲ್ಲಿ ಆಯಿತು, ಐವತ್ತು ದಿವಸದ ಮೇಲೆ ಆಗಿದೆ, ಅರವತ್ತು ದಿವಸ ಎಪ್ಪತ್ತು ದಿವಸ ಆಗಿದೆ.
ಹ್ಮ್
ಆದರೂ ಕೂಡ ಅವ್ರಿಗೆ ಬೇಕು ಬೇಕು ಅಂತ ಮಾಡಿದ್ರೆ ಇದಕ್ಕೇನು ಹೇಳೋದವರು, ಬೇಕು ಅಂತ ಇವೆಲ್ಲ ಒಬ್ಬರನ್ನ ಮನೆಯನ್ನು ಓಡಿಸೋದಕ್ಕೆ ಏನೋ ಒಂದು ಈ ಥರ ಹೊಸ ಟೆಕ್ನಿಕ್ ಏನೋ ಯೂಸ್ ಮಾಡ್ತಾಯಿದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಮಾಡ್ತಿರೋ ತಂತ್ರ.
ಇದು ಅವ್ರು ಏನೋ ಅವರ ಪಾಪ ತುಂಬ ಮುಗ್ದೆ ಆ ಥರ ಎಲ್ಲ ಏನಿಲ್ಲ, ಅವರು ರಕ್ಷಿತ ಅವರು ರಕ್ಷಿತ ಆ ಥರ ಇಲ್ಲ.
ಹ್ಮ್ ಯಾರು? ರಕ್ಷಿತಾ ಅವರು.
ಅವರು ಬಾಯಿ ಜೋರಾಗೆ ಮಾಡ್ತಿದ್ದಾರೆ, ಜೋರಾಗೆ ಚೆನ್ನಾಗೇ ಮಾತಾಡ್ತಿದ್ದಾರೆ, ಅವ್ರ ಮಾತು ಬರೋದೇ ಇಲ್ಲ ಅಂತೇನಿಲ್ಲ,
ಬಟ್ ಅವ್ರು ಹೇಳೋ ಕೆಲವೊಂದು ಪಾಯಿಂಟ್ಗಳು ಸರಿಯಾಗಿರುತ್ತಲ್ವ?
ಸರಿಯಾಗಿರುತ್ತೆ. ನೋಡಿ, ಹೇಳೋ ರೀತಿ ಕರೆಕ್ಟಾಗಿರಬೇಕು. ಹೇಳೋ ರೀತಿ ಕರೆಕ್ಟಾಗಿದ್ರೆ ಕೇಳೋ ರೀತಿಯಿಂದ ಕರೆಕ್ಟಾಗಿರುತ್ತೆ. ಆ ಎಸ್ ಅಪ್ಪ ಕರೆಕ್ಟಾಗಿ ಹೇಳ್ತಿದ್ದಾರೆ ಅಂತ ಬಡಬಡ ಅಂತ ಮಾತಾಡ್ಬಿಟ್ಟು ಹೋಗ್ಬಿಡೋದು.
ಹ್ಮ್
ಓಕೆ, ಅವ್ರು ಅವರು ಹೇಳ್ತಾರಲ್ವಾ, ಇವ್ರು ಆಪೋಸಿಟ್ ಅವರು ಮಾತಾಡ್ತಿರ್ತಾರೆ, ಅದು ಹಂಗಲ್ಲ ಹೀಗೆ ಅಂತ ಕೇಳ್ಬೇಕಾದ್ರೆ ಇವ್ರು ತಾಳ್ಮೆಯಿಂದ ಕೇಳಬೇಕಾಗುತ್ತೆ.
ಹ್ಮ್
ಅವ್ರು ಹೇಳ್ಬೇಕಾದ್ರೆ ತಕ್ಷಣ ತಿರ್ಕೊಂಡು ಹೊರ್ಟೋಗ್ತಾರೆ.
ಹ್ಮ್
ಅಲ್ಲೇನಾಗುತ್ತೆ, ಅಲ್ಲಿ ಒಬ್ರಿಗೆ ಏನೋ ವ್ಯಾಲ್ಯೂನೇ ಇಲ್ಲ ಅನ್ನೋ ರೀತಿ ಅವರು ಹೊರ್ಟೋಗ್ತಾರೆ.
ಹ್ಮ್ ಅಂದ್ರೆ ನಾನು ಹೇಳಿದ ಮಾತ್ರ ಕೇಳಬೇಕು, ಅವ್ರದ್ದೇನು ನಾ ಕೇಳಲ್ಲ ಅಷ್ಟೇ ಅಷ್ಟೇ ರಕ್ಷಿತಂದು.
ಆ ರೀತಿ ಎಲ್ಲ ಮಾಡೋಕೆ ಹೋಗ್ಬಾರ್ದು. ಅಷ್ಟೇ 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 ಕೇಳೋದಿಲ್ಲ. ರಿಸೀವರ್ ಎಲ್ಲ ನಾನು ನೆಕ್ಸ್ಟ್ ನಾನು ಹೇಳ್ತೀನಿ ಅಷ್ಟೇ, ನಾನೇನು ಹೇಳ್ಬೇಕು ಹೇಳ್ಬಿಟ್ಟು ಹೊರ್ಟೋಗ್ತೀನಿ, ನಾನು ಹೇಳಿದ್ದೆ ರೈಟ್ ಅನ್ನೋ ಥರ ಹಂಗೆ ಹೋಗ್ಬಾರ್ದು.
ಹಾಂ ಹ್ಮ್ ಹ್ಮ್
ಎಲ್ಲನೂ ತೊಗೊಳ್ಬೇಕು. ನನ್ನಲ್ಲಿ ಕರೆಕ್ಷನ್ ಇತ್ತಾ, ನಾನು ಅದನ್ನು ಎಲ್ಲಿ ಕರೆಕ್ಷನ್ ಮಾಡ್ಕೊಬೇಕು ಅಲ್ಲಿ ನಾನು ಕರೆಕ್ಟಾಗಿ ಮಾಡ್ಕೊಬೇಕು.
ಹ್ಮ್ ಹ್ಮ್
ನಾನು ಹೇಳಿದ ಮತ್ತೆ ಎಲ್ಲ ರೈಟ್ ರೈಟ್ ಅಂತ ಅನ್ಕೊ ಅಂದ್ಕೊಂಡೋದ್ರೆ ಅದು ತುಂಬಾ ತಪ್ಪಾಗೆ ಕಾಣಿಸ್ತಿರುತ್ತೆ ಆ ವಿಚಾರದಲ್ಲಿ ರಕ್ಷಿತಾ ಅವ್ರದ್ದು.
ಹೌದು.
ಸೊ ಇವಾಗ ನೀವು ಹೇಳೋ ಪ್ರಕಾರ ಈ ಟಾಸ್ಕ್ ಅಂತ ಹೇಳಿರಲ್ಲ, ಈ ವೀಕಲ್ಲಿ ಲಾಸ್ಟ್ ನಿನ್ನೆ ಟಾಸ್ಕ್ ತುಂಬ ಚೆನ್ನಾಗಿತ್ತು, ಗಿಲ್ಲಿ ಮತ್ತು ಅಶ್ವಿನಿ ಅವ್ರದ್ದೆಲ್ಲ ಡ್ಯಾನ್ಸ್ದೆಲ್ಲ ತುಂಬಾ
ಹ್ಮ್ ಹ್ಮ್ ಹೌದು ಹೌದು, ಆ ಡ್ಯಾನ್ಸ್ ಮಾತ್ರ ಮಸ್ತಾಗಿತ್ತು. ಅದರಲ್ಲೂ ರಜತ್ ಚೆನ್ನಾಗಿ ಮಾಡಿದ್ರು, ಬಟ್ ಕಂಫರ್ಟಬಲ್ ಫೀಲ್ ಇರಲಿಲ್ಲ ಅನ್ಸುತ್ತೆ.
ಹೌದು.
ಬಟ್ ಅಶ್ವಿನಿ ಮತ್ತೆ ಗಿಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು.
ಬಟ್ ನೋಡಿ ಇವರು ಎಸ್ ನೋಡಿ ಅದು ಇವಾಗ ನೋಡಿ, ಆಸ್ ಎ ಆ್ಯಕ್ಟರ್ ಅಂತಂದರೆ ಡ್ರಾಮಾ ಆರ್ಟಿಸ್ಟ್ ಆಗಿರ್ಬೋದು, ಸೀರಿಯಲ್ ಆರ್ಟಿಸ್ಟ್ ಆಗಿರ್ಬೋದು, ಆರ್ಟಿಸ್ಟನ್ನು ಆರ್ಟಿಸ್ಟ್ ಅಷ್ಟೇ.
ಹಾಂ
ಒಂದು ಚಾನ್ಸ್ ಕೊಡ್ತೀವ ಅಲ್ಲಿ ಹಿಂಗೆ ಮಾಡಬೇಕು ಅಂದ್ರೆ ಪಟ್ಟ ನೋಡಿ ಅದು ಸಖತ್ತಾಗಿ ಯೂಸ್ ಮಾಡಿದ್ರು, ಹಂಗಿರಬೇಕು.
ಹೌದು, ಇಬ್ರು ತುಂಬಾ ಚೆನ್ನಾಗಿ ಮಾಡಿದ್ರು.
ಅದು ಎಷ್ಟು ಹೌದೌದು ಇರಲಿ, ಹಂಗೆ ಇರಬೇಕು.
ಅವರಿಬ್ರು ಮಧ್ಯೆ ಎಷ್ಟೇ ಜಗಳ ಇರಲಿ, ಎಷ್ಟು ದೊಡ್ಡ ಜಗಳ, ಹಾವು ಮುಂಗ್ಸಿ ಇದ್ದಂಗಿದ್ದಾರೆ.
ಅದು ನಾವು ಅದಕ್ಕೆ ಹೇಳೋದು, ನಾವು ಅದಕ್ಕೇನೆ ಆ್ಯಕ್ಟಿವ್ ಅಂತ ಹೇಳೋದು. ಅಯ್ಯೋ ಇವು ಯೋಚನೆ ಮಾಡೋದು ನಾನು ಹಿಂಗೆ ಮಾಡಬೇಕು ಏನೋ ಎತ್ತ ಅದಲ್ಲ.
ಹ್ಮ್
ನಮ್ಮ ಪ್ರೊಫೆ ಪ್ರೊಫೆಷ್ನಲ್ಲೇ ನಾನು ಆ್ಯಕ್ಟರಲ್ಲಿ, ನಾನು ನಾನೊಬ್ಬ ಆರ್ಟಿಸ್ಟ್.
ಹೌದು ಹೌದು. ಹ್ಮ್
ಈ ಥರ ಹೇಳಿದಾರೆ ಅಂದರೆ ಅವ್ರ ಮುಂದೆ ಸಖತ್ ಜಮಾಯಿಸ್ಬಿಡ್ಬೇಕು, ಅವಾಗ ಏನಾಗಲ್ಲ, ಇನ್ನೂ ಒಳ್ಳೆ ಚಾನ್ಸ್ ಸಿಗುತ್ತೆ.
ಹ್ಮ್ ಹ್ಮ್
ಸೊ ಅದು ರಿಯಲ್ ಆರ್ಟಿಸ್ಟಾಗಿ ಇರುವಂಥದ್ದು. ನಾವು ನೋಡಿ ಸುಮಾರು ಜನ ಬೇಕಾದ್ರೆ ನಾವು ಎಕ್ಸಾಂಪಲ್ ಕೊಡೋಕೆ ಹೋದರೆ ನಮ್ಮ ಶಿವಣ್ಣವ್ರು ಅಷ್ಟೇ, ಅವ್ರು ಯಾವುದೇ ಸ್ಟೇಜಿರೋ ಒಂದು ಸಾಂಗಲ್ಲಿ ಹೆಂಗೆ ಜನ ಜನರನ್ನ ಎಷ್ಟು ಮನ ಮನೋರಂಜಿಸ್ತಾರೆ, ಸೊ ಆ ರೀತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಕೂಡ ನೋಡಿ ಇವರು ಅಷ್ಟೇ ತುಂಬ ಚೆನ್ನಾಗಿ ಅದು ಡ್ಯಾನ್ಸ್ ಆಡಿರ್ಬೋದು, ಗಿಲ್ಲಿ ಆಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಅವರಿಬ್ಬರು ಪೇರು ತುಂಬ ಚೆನ್ನಾಗಿ ಆಡಿದ್ರು. ಆ ಒಂದು ಮೂಮೆಂಟು ತುಂಬ ಚೆನ್ನಾಗಿತ್ತು, ಆ್ಯಕ್ಟಿವ್ ಆಗಿತ್ತು.
ಅಶ್ವಿನಿ ಅವರಂತೂ ತುಂಬ ಡ್ಯಾನ್ಸಿಂಗ್ ತುಂಬ ಚೆನ್ನಾಗಿ ಆಡೋರು, ಆ್ಯಕ್ಟಿವ್ ಆಗಿ ತುಂಬ ಚೆನ್ನಾಗಿ ಆಡೋರು.
ಹೌದು ಹೌದು, ತುಂಬ ಚೆನ್ನಾಗಿ ಮಾಡಿದರು.
ಹ್ಞೂ
ಗಿಲ್ಲಿನೂ ಚೆನ್ನಾಗಿ ಮಾಡಿದರು, ಅಶ್ವಿನಿನೂ ಚೆನ್ನಾಗಿ ಮಾಡಿದರು.
ಹೌದೌದು,
ಆ್ಯಕ್ಚುಲಿ ರಜತ್ ಚೆನ್ನಾಗಿ ಮಾಡಿದರು, ಬಟ್ ಅವರಿಬ್ಬರು ಕಂಫರ್ಟಬಲ್ ಇರಲಿಲ್ಲ ಅನಿಸುತ್ತೆ. ಸೊ ಹಾಗಾಗಿ
ಇರಲಿಲ್ಲ ಇರಲಿಲ್ಲ ಬಟ್ ಅವರು ಅವರು ಬೇಸಿಕಲಿ ಆರ್ಟಿಸ್ಟ್ ಆಗಿ ಆಗಿಲ್ಲ ಅವಾಗಿಂದ. ಅವ್ರು ಏನಿದ್ರು ಅವರು ಹಾಂ ಸೋಷಿಯಲ್ ಮೀಡಿಯಾದಲ್ಲಾಗಿರೋ ಈ ಥರದ್ದೆಲ್ಲ.
ರಾಶಿಕಾ, ಹಾಂ,
ಯಾರು ಇವರು ರಜತ್ ಅಲ್ಲಿ ಹೇಳಿ ನೀವು, ರಕ್ಷ ರಾಶಿಕಾ, ಹಾಂ ಹೌದು ಹೌದು ಹೌದು.
ರಜತ್ ಮತ್ತು ರಾಶಿಕಾ ಡ್ಯಾನ್ಸ್ ಮಾಡಿದ್ರು. ಆ್ಯಕ್ಚುಲಿ ಮೊದಲು ಅವ್ರು ಮಾಡಿದ್ದು, ಅದಾದಮೇಲೆ ಗಿಲ್ಲಿ ಮತ್ತು ಅಶ್ವಿನಿ ಮಾಡಿದ್ದು.
ಅದೇ ರಜತ್ ಅವರು ಬೇಸಿಕಲಿ ಅವರು ಅವಾಗಿಂದ ಆರ್ಟಿಸ್ಟ್ ಆಗಿ ಆಗಿರಲಿಲ್ಲ.
ಹ್ಞೂ
ಸೊ ಹಂಗಾಗಿ ಅವರು ಸ್ವಲ್ಪ ಮುಜುಗರ ಆಯಿತು, ಓಕೆ ಡನ್. ಇವರು ರಾಶಿಕಾ ಅವರು ಒಂದು ಸಿನಿಮಾದಲ್ಲಿ ಒಂದು ಹೀರೋಯಿನ್ ಆಗಿ ಮಾಡಿದ್ರು ಅವರು ಅವರು ಚೆನ್ನಾಗಿ ಮಾಡ್ಬೋದಾಗಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಂದರೆ ಏನೇ ಮಾಡಬೇಕಂದ್ರೆ ಈ ಥರ ಸಿಗ್ಬೇಕು, ಪೇರ್ ಸಿಗಬೇಕು.
ಹ್ಞೂ
ನಿಮ್ಗೆ ಎಲ್ಲಿ ಒಂದು ಒಳ್ಳೆ ಪೇರ್ ಸಿಗುತ್ತೋ ಒಂದು ಒಳ್ಳೆ ಜೋಶ್ ಇರುತ್ತೆ ಮಾಡೋದಕ್ಕೆ. ಯಾವುದೇ ಕೆಲಸ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ನಾವು ಒಂದು ಸಿನಿಮಾ ಏನೇ ಮಾಡೋದ್ರಲ್ಲಾಗಿರ್ಬೋದು, ಒಂದು ಒಳ್ಳೆಯ ಟೀಮು ಒಂದು ಒಳ್ಳೆಯ ಪೇರ್ ಸಿಕ್ತು ಅಂತಂದರೆ ನಾವಿನ್ನೂ ತುಂಬ ಚೆನ್ನಾಗಿ ಪರ್ಫಾ ಪರ್ಫಾರ್ಮೆನ್ಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇದೇ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ಗಿಲ್ಲಿ ಮತ್ತು ಅವರ ಅಶ್ವಿನಿ ಏನು ಡ್ಯಾನ್ಸ್ ಆಡೋರು
ಹ್ಞೂ ಅದರಲ್ಲೂ ರಜತ್ ಮತ್ತು ಗಿಲ್ಲಿ ಬಿಟ್ಟಿದ್ರೆ ಇನ್ನೂ ಫನ್ನಿ ಆಗಿರ್ತಿತ್ತು ಅನ್ಸುತ್ತೆ.
ಇನ್ನೂ ತುಂಬ ತುಂಬ ಚೆನ್ನಾಗಿ ಫನ್ನಿ
ಅದರಲ್ಲೇ ಯಾರನ್ನಾದ್ರೂ ಒಬ್ರನ್ನ ಹುಡುಗಿ ಪೇರ್ ಮಾಡಿ ಬಿಟ್ಬಿಟ್ಟಿದ್ರೆ ಸಖತ್ತಾಗಿರ್ತಿತ್ತು.
ಚೆನ್ನಾಗಿರ್ತದೆ. ಮತ್ತು ಇವ್ರ ಥರ ಆ್ಯಕ್ಟಿವ್ ಆಗಿ ಆಡಬೇಕಿತ್ತು.
ಹೌದು ಹೌದು ಹೌದು.
ಇವ್ರ ಥರ ಆ್ಯಕ್ಟಿವ್ ಆಗಿ ಅಶ್ವಿನಿ ಅವ್ರ ಥರ ಆ್ಯಕ್ಟಿವ್ ಆಗಿ ಅವರು ಅದೇ ರೀತಿ ಆಡಿದರೆ ಅದಿನ್ನೂ ತುಂಬ ಚೆನ್ನಾಗಿರ್ತಿತ್ತು.
ಹ್ಞೂ ಹ್ಞೂ ಹಾಂ ಹೌದು.
ಮೋಸ್ಟ್ಲಿ ಎಲ್ಲ ಕಾವ್ಯ ಬರ್ತಾರೆ ಅಂತ ಅವ್ರು ಅಂದ್ಕೊಂಡಿದ್ರು,
ಆ್ಯಕ್ಚುಲಿ ಗಿಲ್ಲಿ ಅವ್ರು ಕೇಳಿದ್ದು ಕಾವ್ಯನೇ, ಆದರೆ ಕಾವ್ಯ ಇಲ್ಲ ಅಂತ ಹೇಳಿದರು.
ಕಾವ್ಯ ಕಾವ್ಯನೇ ಕೇಳಿದ್ದು. ಬಟ್ ಕಾವ್ಯರು ಇಲ್ಲ ಅಂತೇಳಿ ಅವರ ಸಾಹೇಬ್ರು ಹೇಳ್ತಾರೆ, ಇಲ್ಲ ಅಶ್ವಿನಿ ಅವ್ರನ್ನೇ ಚೂಸ್ ಮಾಡ್ಕೊಂಡು ಹೋಗ್ತಾರೆ.
ಅಶ್ವಿನಿಯನ್ನ ಚೂಸ್ ಮಾಡಿದ್ದು.
ಬಟ್ ತುಂಬ ಚೆನ್ನಾಗಿ ಅದು ಫನ್ನಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ
ಸೊ ಈ ರೀತಿ ಫನ್ ಆ್ಯಕ್ಟಿವಿಟೀಸಲ್ಲಿದ್ದಾಗ ಇವೆಲ್ಲ ಇವೆಲ್ಲ ಏನು ಅಂತಂದರೆ ಹೆಚ್ಚೆ ಎಚ್ಚೆತ್ಕೊಬೇಕು ಅಂತ.
ಹ್ಞೂ ಹ್ಞೂ
ಏನಕ್ಕೆ ಈ ಥರ ಫನ್ ಆ್ಯಕ್ಟಿವಿಟೀಸ್ ಕೊಡ್ತಾರೆ ಬಿಗ್ ಬಾಸು?
ಹ್ಞೂ
ನಮ್ಮ ಸಾಹೇಬ್ರು ಏನಕ್ಕೆ ಹೇಳ್ತಾರೆ ಅಂತಂದರೆ, ನೆಕ್ಸ್ಟು ನೀವು ಇದೇ ರೀತಿ ಒಂದು ಆ್ಯಕ್ಟಿವ್ ಆಗಿರಿ, ಆ್ಯಕ್ಟಿವ್ ಆಗಿ ಸುಮ್ಮನೆ ಡಲ್ ಆಗಿಬಿಡ್ತಾರೆ ಅಂಥವ್ರನ್ನೆಲ್ಲ ಅವ್ರು ಕೀ ಕೊಡ್ತಾ ಇರ್ತಾರೆ, ನೀವು ಹಿಂಗಿರಬಾರ್ದು, ಈ ಥರದ್ದೆಲ್ಲ ಫನ್ ಆ್ಯಕ್ಟಿವಿಟೀಸ್ ನಡೆಯೋದೇ ಉದ್ದೇಶನೇ ಅದು.
ಹ್ಞೂ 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 ಹ್ಞೂ
ನೀವು ನೆಕ್ಸ್ಟ್ ಎಪಿಸೋಡ್ಗೆ ತುಂಬ ಆ್ಯಕ್ಟಿವ್ ಆಗಿರಬೇಕು, ತುಂಬ ಚೆನ್ನಾಗಿ ಕಾಣಿಸ್ಕೊಬೇಕು, ಎಲ್ಲ ಎಲ್ಲ ಇದರಲ್ಲೂ ಕೂಡ ನೀವು ಚೆನ್ನಾಗಿ ಮಾತಾಡಬೇಕು, ಚೆನ್ನಾಗಿ ಆಟ ಆಡಬೇಕು, ಮನೋರಂಜಿಸಬೇಕು ಅನ್ನೋ ಉದ್ದೇಶಕ್ಕೆ ಈ ಥರ ಟಾಸ್ಕ್ನ, ಈ ಥರ ಒಂದು ಆ್ಯಕ್ಟಿವಿಟೀಸ್ನ ಇಟ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಸೊ ಇದಾದರೂ ಕೂಡ ಕೆಲವ್ರು ಏನು ಮಾಡ್ತಾರೆ, ನನಗೆ ಸ್ಪಂದನ ಆಗಿರ್ಬೋದು, ಆಮೇಲೆ ಮಾಲು ಕೂಡ ನೋಡಿ ಹೇಳೋಕ್ಕಾಗಲ್ಲ,
ಕೆಲವೊಂದಷ್ಟು ಜನ ಬೇರೆ ಬೇರೆ. ಆ್ಯಕ್ಚುಲಿ ಮಾಳು ಚೆನ್ನಾಗಿ ಆಡ್ತಾರೆ ಅಂತ ಸುದೀಪ್ ಸರ್ ಹೇಳಿದ್ರಲ್ಲ, ನೀವು ತುಂಬ ಚೆನ್ನಾಗಿ ಆಡ್ತಾ ಇದ್ದೀರಾ ಅಂತ.
ಆಡ್ತಾರೆ ಆಡ್ತಾರೆ ಆಡ್ತಾ ಇದ್ದೀರಾ, ಬಟ್ ಇನ್ನೂ ಆ್ಯಕ್ಟಿವ್ ಆಗಿರಬೇಕು ಅವರು, ಎಲ್ಲೂ ಆ್ಯಕ್ಟಿವ್ ಆಗಿಲ್ಲ.
ಹೌದು. ಹಾಂ
ಆಟ ಆಡ್ತಿದ್ದಾರೆ, ಆಟ ಚೆನ್ನಾಗಿ ಆಡ್ತಿದ್ದಾರೆ. ಆಟ ನೀವು ಆಟ ಒಂದೇ ಆ್ಯಕ್ಟಿವ್ ಆಗಿರಬಾರ್ದು. ನೋಡಿ ಗಿಲ್ಲಿ ಆಲ್ಮೋಸ್ಟ್ ಆ್ಯಕ್ಟಿವ್ ಆಗಿದ್ದಾರೆ, ಗಿಲ್ಲಿ ಎಲ್ಲದರಲ್ಲೂ ಆ್ಯಕ್ಟಿವ್ ಆಗಿದ್ದಾರೆ ಎಲ್ಲದರಲ್ಲೂ.
ಹ್ಞೂ ಹ್ಞೂ
ಬಟ್ ಏನಂತಂದರೆ ಈ ಕಾಲು ಎಳೆಯೋ ವಿಚಾರದಲ್ಲಿ ಅವ್ರು ಸ್ವಲ್ಪ ಮನೆಯವ್ರನ್ನೆಲ್ಲ ಓವರಾಗಿ ಮಾಡ್ಕೊಂಬಿಟ್ಟಿದ್ದಾರೆ, ಇರಿಟೇಟ್ ಮಾಡಿದ್ದಾರೆ ಅಷ್ಟೇ ಹೊರತು ಎಲ್ಲ ಆ್ಯಕ್ಟಿವ್ ಆಗಿದ್ದಾರೆ.
ಓವರಾಗಿ ಆಡ್ತಾರೆ, ಇರಿಟೇಟ್ ಮಾಡ್ತಾರೆ. ಹ್ಞೂ
ಆ ಥರ ಆ್ಯಕ್ಟಿವ್ ಆಗಿರಬೇಕು, ಆ ಥರ ಎಲ್ಲರ ಜೊತೆ ಇರಬೇಕು, ಆ್ಯಕ್ಟಿವ್ ಆಗಿರಬೇಕು, ಎಲ್ಲರ ಹತ್ರ ಮಾತಾಡಿಕೊಂಡು ಅದೇನಿರುತ್ತೋ ಒಂದು ಒಳ್ಳೆ ಪ್ಯಾ ಓವರಾಲ್ ಪ್ಯಾಕೇಜ್ ಕೊಟ್ಟರೆ ಚೆನ್ನಾಗಿ ನೋ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಆ ವಿಚಾರದಲ್ಲಿ.
ಎಲ್ಲರ ಜೊತೆನೂ ಇರ್ತಾನೆ ಇರ್ತಾರೆ. ಹೌದು.
ಹಾಂ
ಇನ್ನು ಸಾಂಗ್ ಗೆಸ್ ವಿಷಯ ಅಂತ ಬರೋಣ.
ಹಾಂ
ಅದರಲ್ಲಂತೂ ಚೈತ್ರ ಮತ್ತು ರಜತ್ ಎಷ್ಟು ಕಾಮಿಡಿ ಇತ್ತು ಅಂತಂದರೆ ನಕ್ಕು ನಕ್ಕು ಸಾಕಾಯಿತು.
ಹೌದು ಹೌದು ಹೌದು
ಆ್ಯಕ್ಚುಲಿ ಅವರು ಒಂದೇ ಒಂದು ಸಾಂಗ್ ಅನ್ಸುತ್ತೆ ಗೆಸ್ ಮಾಡಿತ್ತು.
ಹಾಂ
ಅದಾದಮೇಲೆ ಸೂರಜ್ ಮತ್ತು ರಾಶಿಕಾ ಜಸ್ಟ್ ಒಂದೊಂದೇ ಕ್ಲಿಕ್ ಪಟ್ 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 ಅಂತ ಆನ್ಸರ್ ಹೇಳ್ಬಿಟ್ರು ಅವರು. ಅದು ಅವರಿಬ್ರು ಗೆದ್ದಿದ್ದು ಹೇಗೆ ಅನಿಸ್ತು?
ಹೌದು ಹೌದು ನಿಜ.
ರಾಶಿಕಾ ಮತ್ತು ಸೂರಜ್ ಅವರು ಗೆದ್ದಿರೋದು.
ಸೂರಜ್, ಹೌದು.
ನೋಡಿ, ಅವರಲ್ಲಿ ಒಂದು ಒಳ್ಳೆ ಬಾಂಡಿಂಗ್ ಇದೆ ಅವಾಗಿಂದಲೇ.
ಹಾಂ.
ಸೊ ಅವರು ಅವರು ಹೇಳ್ತಾರೆ ಈ ಥರ ನನಗೂ ಅವ್ರಿಗೂ ಡೇ ಒನ್ನಿಂದ ಒಂದು ಒಳ್ಳೆ ಬಾಂಡಿಂಗ್ ಇದೆ, ನಾವೇನೇ ಇರೋ ಹಂಚ್ಕೊಳ್ತೀವಿ, ಅವರು ನಮ್ಮ ಹತ್ರ ಹಂಚ್ಕೊಳ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಒಂದು ಒಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗ್ ಹೋಗ್ತಾ ಇದೆ.
ಹ್ಮ್
ಆ ಥರ ಇದ್ದಾಗ ಏನಾಗುತ್ತೆ, ನಿಮಗೆ ಅವ್ರು ಏನೇ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಮಾಡೋ ಮಾಡೋದಾಗಿರ್ಬೋದು ಗೊತ್ತಾಗ್ಬಿಡುತ್ತೆ.
ಹ್ಮ್
ಆಗ ಬೇಗ ಬೇಗ ಗೆಸ್ ಮಾಡ್ಬೋದು. ಅದೇ ಜಾಗದಲ್ಲಿ ಬೇರೆಯವ್ರನ್ನ ನೀವು ಕೊಟ್ಟಿದ್ರೆ ಸ್ವಲ್ಪ ಲೇಟ್ ಆಗೋದು ಗೆಸ್ ಮಾಡೋದಕ್ಕೆ.
ಹ್ಮ್
ಅದಕ್ಕೆ ಅವ್ರು ತುಂಬ ಚೆನ್ನಾಗಿ ಗೆಸ್ ಮಾಡಿ ಅವರು ಅದರಲ್ಲಿ ಗೆದ್ದಿದ್ದಾರೆ. ಆಮೇಲೆ ಅವ್ರ ಬಾಂಡಿಂಗು ನಾವು ಹೇಳ್ದಂಗೆ ತುಂಬ ಚೆನ್ನಾಗಿ ಇವನ್ ರಾಶಿಕಾ ಅವರು ಹೇಳ್ತಾರೆ, ಸೂರಜ್ ಅವರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಅವರಿಬ್ಬರನ್ನೇ ಇರೋಕ್ಕಾಗೋದಿಲ್ಲ. ಅವರು ಮನೆಯವ್ರ ಹತ್ರ ಎಲ್ಲರ ಹತ್ರ ಮಿಂಗಲ್ ಆಗಬೇಕು, ಮನೆಯವ್ರ ಹತ್ರ ಎಲ್ಲ ಆ್ಯಕ್ಟಿವ್ ಆಗಿ ಅವರು ಚೆನ್ನಾಗಿ ಮಾತಾಡ್ಕೊಂಡಿರ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ರಾಶಿಕಾ ಆಗಿರ್ಬೋದು ಮತ್ತು ಸೂರಜ್ ಆಗಿರ್ಬೋದು.
ಹ್ಮ್
ಸೊ ಈಗ ನೆಕ್ಸ್ಟು ಬರೋದ್ರಲ್ಲಿ ನೋಡಬೇಕು ಅವ್ರು ಯಾವ ಥರ ಇರ್ತಾರೆ ಅಂತ, ಚೇಂಜ್ ಆಗ್ತಾರೆ ಅಂತ.
ಚೇಂಜ್ ಆಗ್ತಾರೆ ಅಂತ. ಯಾಕೆಂದರೆ ಸೂರಜ್ಗೂ ಇದು ಲಾಸ್ಟ್ ಚಾನ್ಸ್ ಅಂತ ಅನಿಸುತ್ತೆ.
ಹ್ಞೂ ಇರಬೇಕು ಅನ್ಸುತ್ತೆ ಮೋಸ್ಟ್ಲಿ.
ಯಾಕೆಂದರೆ ಇವರೇ ಅವರು ಎಲಿಮಿನೇಷನಲ್ಲಿ ನಿಂತಿದ್ರು. ಸೊ ತ್ರೀ ಮೆಂಬರ್ಸಲ್ಲಿ ಅವರು ಕೂಡ ಒಬ್ಬರು.
ಹೌದು, ನಿಜ ನಿಜ ನಿಜ. ಹ್ಞೂ
ಸೊ ಹಾಗಾಗಿ ಏನು ಚೇಂಜ್ ಆಗ್ತಾರೆ ಅನ್ನೋದನ್ನ ಕೂಡ ನೋಡಬೇಕಾಗುತ್ತೆ. ಜೊತೆಗೆ ಇಲ್ಲಿ ಹಾವು ಏಣಿ ಅಂತ ಒಂದು ಗೇಮ್ ಬಂತು.
ಹೌದು, ನಿಜ
ಅದರಲ್ಲಿ ಕೆಲವೊಂದಷ್ಟು ಜನ, ಈ ರಘು ಇರಬಹುದು, ಅಶ್ವಿನಿ, ಎಲ್ಲರೂ ಕೂಡ ಅಲ್ಲಿ ಗಿಲ್ಲಿನ ವಿಷಕಾರಿ ಅಂತ ಹೇಳಿದರು. ಅದ್ರಲ್ಲಿ ಕಾವ್ಯ ಶಾಕ್ ಆಗೋಯ್ತು.
ನಿಜ ನಿಜ.
ಕಾವ್ಯನೂ ಕೂಡ ಅವ್ರನ್ನ ವಿಷಕಾರಿ ಅಂತ ಹೇಳಿದ್ರು. ಅಂದರೆ ಅವರೆಲ್ಲ ಅವ್ರಿಗೆ ಕ್ಲೋಸ್ ಇದ್ದಂಥವ್ರು, ಅವರೆಲ್ಲ ವಿಷಕಾರಿ ಅಂತ ಹೇಳಿದ್ರು. ಕಾವ್ಯ ವಿಷಕಾರಿ ಅಂತಲೂ ಹೇಳಿದ್ರು, ನನಗೆ ಏಣಿ ಅಂತಲೂ ಹೇಳಿದ್ರು.
ಏಣಿ ಅಂತಲೇ ಹೇಳಿದ್ರು. ಹೌದೌದು.
ಇದು ಎಷ್ಟು ಸರಿ?
ಇದು ನೋಡಿ ಏನಂತಂದರೆ, ಕಾವ್ಯ ಅವರು ತುಂಬ ಸತಿ ಹೇಳ್ತಿರ್ತಾರೆ ಕೆಲವೊಂದು ವಿಚಾರದಲ್ಲಿ ಈ ಥರ ನನ್ನ ರೇಗಿಸೋಕೆ ಹೋಗ್ಬಾರ್ದು.
ಹ್ಮ್ ಹ್ಮ್
ಯಾಕೆಂದರೆ ಮನೆಯವ್ರು ನೋಡ್ತಿರ್ತಾರೆ, ಇಡೀ ಕರ್ನಾಟಕ ನೋಡ್ತಾ ಇರುತ್ತೆ, ಕೋಟ್ಯಾಂತರ ಜನ ನೋಡ್ತಿರ್ತಾರೆ.
ಹ್ಮ್ ಹೌದು, ಅದು ನಿಜನೇ. ಹ್ಮ್
ರೇಗಿಸ್ಲಿ, ಏನೋ ನಾಲ್ಕು ಗೋಡೆ ಮಧ್ಯನೋ ಅಥವಾ ಎಲ್ಲರೂ ಇದ್ದಾಗ ರೇಗಿಸೋದು ಅದು ಬೇರೆ ಲೆಕ್ಕಾಚಾರ ಇರುತ್ತೆ. ಈ ಥರ ರೇಗಿಸ್ಬೇಡ ಅಂತ ತುಂಬ ಸತಿ ಹೇಳ್ತಾರೆ.
ಹ್ಮ್
ಬಟ್ ಆದರೆ ಗಿಲ್ಲಿ ಕೇಳೋದಿಲ್ಲ. ಗಿಲ್ಲಿ ಆ್ಯಕ್ಚುಲಿ ಅದೊಂದು ತಪ್ಪು.
ಹ್ಮ್ ಅದನ್ನ ಎಕ್ಸೆಪ್ಟ್ ಮಾಡಲ್ಲ ಅವರು.
ಏನಾರು ಹೇಳ್ದಾಗ ಈ ಥರ ಸ್ವಚ್ಛ ಅಕ್ಸೆಪ್ಟ್ ಮಾಡಬೇಕು. ನೋಡಿ, ಎಲ್ಲ ಟೈಮು ಒಂದೇ ಒಂದೇ ಥರ ಇರೋದಿಲ್ಲ.
ಹ್ಮ್
ಯಾಕೆಂದರೆ ಕೆಲವೊಂದು ಓವರಾಗಿ ರೇಗಿಸಿದ್ರೆ ಇವನು ಯಾರು ಇಷ್ಟೊಂದು ರೇಗಿಸ್ತಿದ್ದಾನೆ ನನಗೇನೆ, ಹಾಗಾದ್ರೆ ನಾನೇನು ಅನ್ನೋದು ಅವ್ರಿಗೆ ಕ್ವಶನ್ ಮಾಡಿಬಿಡುತ್ತೆ.
ಹ್ಮ್ ಹೌದು ಹೌದು ಹೌದು.
ಸೊ ಆ ರೀತಿ ಮಾಡೋಕ್ಕೆ ಹೋಗ್ಬಾರ್ದು. ಸೊ ಅದಕ್ಕೆ ಅವರು ಇವರು ವಿಷಕಾರಿ, ನಂಗೆ ನನಗೆ ಇವ್ರು ವಿಷಕಾರಿಯಾಗೂ ಕಾಣಿಸ್ತಾರೆ.
ಹ್ಮ್ ಹ್ಮ್
ಸೊ ನನಗೆ ಏಣಿಯಾಗೂ ಕಾಣಿಸ್ತಾರೆ. ಏಣಿಯಾಗಿ ಏನು ಕಾಣಿಸ್ತಾರೆ ಅಂತಂದರೆ, ಇವ್ರು ಜೋಡಿಯಾಗಿ ಆಲ್ಮೋಸ್ಟ್ ಟಾಸ್ಕ್ ಮಾಡಿದ್ದಾರೆ ಸುಮಾರು.
ಹ್ಮ್
ಗಿಲ್ಲಿ ಮುಖಾಂತರನೇ, ಗಿಲ್ಲಿಯಿಂದನೇ ನಮ್ಮ ಕಾವ್ಯದ ಕಾವ್ಯ ಅವರು ಹೇಳ್ಬೇಕಂದ್ರೆ ತುಂಬ ಸೇಫ್ ಆಗಿರೋದು.
ಹ್ಮ್ ಹೌದು ಹೌದು, ಅವರಿಬ್ಬರು ಬಾಂಡಿಂದಾನೇ ಸೇಫ್ ಆಗಿರೋದು ಆ್ಯಕ್ಚುಲಿ.
ಕಾವ್ ಗಿಲ್ಲಿ ಅವರು ಹೌದೌದು ಸೇಫ್ ಆಗಿರೋದು.
ಹಾಂ.
ಬಟ್ ಏನಾದರೂ ಅವರು ಟಾಸ್ಕಲ್ಲಿ, ಅವ್ರ ಜೋಡಿ ಟಾಸ್ಕಲ್ಲೇ ತುಂಬ ಕಾಣಿಸ್ಕೊತಾರೆ.
ಹ್ಮ್
ಆಮೇಲೆ ಅವರೆಲ್ಲ ಫನ್ ಆ್ಯಕ್ಟಿವಿಟೀಸಲ್ಲಿ ಗಿಲ್ಲಿ ಅವರೆಲ್ಲ ಫನ್ ಮಾಡ್ತಾರೆ, ಕಾವ್ಯದವರು ಇದ್ದೇ ಇರ್ತಾರೆ. ಸೊ ಅಲ್ಲೂ ಎಲ್ಲ ಆ್ಯಕ್ಟಿವಾಗಿ ಕಾಣಿಸ್ತಿರ್ತಾರೆ.
ಹ್ಮ್
ಸೊ ಇವತ್ತಿನ ದಿವಸ ಕಾವ್ಯ ಏನು ಅಂತಂದರೆ ಗಿಲ್ಲಿ ಅವರಿಂದನೇ ಅದು ಅವ್ರು ಆ್ಯಕ್ಚುಲಿ ಅದು ಕಾಣಿಸ್ಕೊಂಡಿರೋ ಚೆನ್ನಾಗಿ ಅಂತ ನಾವು ನನ್ನ ತುಂಬ ಜನ ಸೋಷಿಯಲ್ ಮೀಡ್ಯಾದಲ್ಲೂ ಹೇಳಿರುವಂಥ ಮಾತಿದು.
ಹ್ಮ್ ಹ್ಮ್
ಸೊ ಇದೇನಾಗುತ್ತೆ, ಜಾಸ್ತಿ ಮಾತು ಈ ಥರ ಎಲ್ಲ ಬಂದಾಗ ತುಂಬ ಹರ್ಟ್ ಆಗಿಬಿಟ್ಟಿದೆ ಅವ್ರಿಗೂ. ಈ ಥರದ್ದೆಲ್ಲ ಬೇಡ ನನಗೆ.
ಹ್ಮ್ ಹೌದು.
ಆಗ ಅವ್ರಿಗೂ ಅನಿಸಿದೆ
ಅಂದ್ರೆ ಫ್ಯಾಮಿಲಿಯಿಂದ ಎಲ್ಲ ನೋಡ್ತಾ ಇರ್ತಾರೆ.
ಬರುತ್ತೆ ನೋಡಿ. ಹ್ಞೂ,
ಇವಾಗೇನೋ ಸ್ವಲ್ಪ ದಿನ ಮಾತ್ರ ಬಿಗ್ ಬಾಸ್ ಮನೇಲಿ ಇರ್ತಾರೆ, ಆಚೆ ಬಂದಾಗ ಅವ್ರ ವ್ಯಕ್ತಿತ್ವಕ್ಕೆ ಅದೊಂಥರ ಮಸಿ ಬಳ್ದಂಗೆ ಆಗುತ್ತೆ.
ಹೌದೌದು. ಯಾಕೆ ಅಲ್ಲಿರೋ ಇವಾಗ ಹಳೆ ಕೊಲೀಗ್ಸ್ ಇರ್ತಾರೆ, ಹಳೆ ಆರ್ಟಿಸ್ಟ್ ಅವ್ರ ಫ್ರೆಂಡ್ಸ್ಗಳಿರ್ತಾರೆ, ಏನಮ್ಮ ಕಾವು ಆ ಥರ ಅವರು ರೇಗಿಸಿದಾಗ ಏನಾಗುತ್ತೆ ಒಂದು ಸಡ ಸಡನ್ನಾಗಿ ಇವಾಗ ಯಾವುದೇ ಫಂಕ್ಷನ್ಗಳಿಗೆ ಹೋದಾಗ ಅಲ್ಲೂ ಆ ಥರ ಎಲ್ಲ ಮಾತುಗಳು ಬರ್ತಾಗ ಹಂಗೆ ಅನಿಸುತ್ತೆ, ನಾನು ಇಷ್ಟೊಂದು ಸಲಿಗೆ ಕೊಟ್ಟಿರೋ ತಪ್ಪಾಗೋಯ್ತಲ್ಲ, ಇಷ್ಟೊಂದು ಸಲಿಗೆ ಕೊಡಬಾರ್ದಾಗಿತ್ತು ನಾನು.
ಹಾಂ ಹೌದು, ಒಂಥರ ಬೇಜಾರಾಗುತ್ತೆ. ಹ್ಮ್ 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 ಹ್ಮ್
ಸೊ ಈ ಥರ ಎಲ್ಲ ಅವರು ಅನ್ ಅನಿಸುತ್ತೆ.
ಹ್ಮ್
ಆ ವಿಚಾರವಾಗಿ ಹೇಳಿರ್ತಾರೆ.
ಹ್ಮ್
ಇನ್ನು ಇನ್ನೊಂದು ಕೂಡ ಮನೆಯವರಿಂದ ನೋಡಿ ಯಾವುದೋ ಕಾಲ್ಸ್ಗಳು ಬಂದಿರುತ್ತೆ.
ಹ್ಮ್ ಹ್ಮ್
ಸಾಹೇಬರು ನನ್ನೆ ಎಲ್ಲ ಹೇಳ್ತಿದ್ರು, ಕೆಲವ್ರದ್ದು ಮನೆಯಿಂದ ಕಾಲ್ಸ್ಗಳು ಪತ್ರ ಬಂತು ನೋಡಿ, ಪತ್ರದ ಜೊತೆನೂ ಮನೆಯಿಂದನೂ ಕಾಲ್ಸ್ಗಳು ಬಂದಿರುತ್ತೆ.
ಹ್ಮ್
ಈಗ ಫ್ಯಾಮಿಲಿಯವ್ರು ಮಾಡಿರ್ಬೋದು, ಕೆಲವೊಂದು ಕರೆಕ್ಷನ್ ಹೇಳಿರ್ಬೋದು.
ಹ್ಮ್ ಹ್ಮ್ ಓ ಇದನ್ನ ಈ ಥರ ಇರೋದನ್ನ ಕಂಟ್ರೋಲ್ ಮಾಡಿ, ಆದಷ್ಟು ನೇಮ್ ಹಾಳಾಗ್ತಿದೆ ಈ ಥರ ಹೇಳಿರ್ಬೋದು ಫ್ಯಾಮಿಲಿಯಿಂದನೂ.
ಹ್ಞೂ, ಹೌದೌದು, ನಿಜ ನಿಜ. ಯಾಕೆಂದರೆ ನೋಡಿ, ಒಂದು ಹೆಣ್ಮಗು ವಿಚಾರದಲ್ಲಿ ಜಾಸ್ತಿ ಈ ಥರ ಆಟಗಳಾಡ್ದಾಗ ಏನಾಗುತ್ತೆ, ಈ ಥರ ಎಲ್ಲ ಮಾತುಗಳು ಬಂದಾಗ ಏನಾಗುತ್ತೆ, ಅದಕ್ಕೆ ಎಲ್ಲೋ ಒಂದು ಕಡೆ ಬರ್ತಾ ಇರುತ್ತೆ.
ಹೌದು. ಹ್ಮ್
ಫ್ಯಾಮಿಲಿಗಳು, ರಿಲೇಟಿವ್ಸ್ಗಳು ಇವರೆಲ್ಲ ಇರ್ತಾರಲ್ವ, ಏನಾರ ಒಂದು ಹೇಳೋದಕ್ಕೆ ಒಂದು ಚಾನ್ಸ್ಗಳು ಸಿಗುತ್ತೆ, ಯಾರಿಗೂ ಆಡ್ಕೊಡೋದಕ್ಕೆ ಒಂದು ಚಾನ್ಸ್ ಸಿಗಬಾರ್ದು ಅನ್ನೋ ಉದ್ದೇಶಕ್ಕೆ ಫ್ಯಾಮಿಲಿಯವರು ಹೇಳಿರ್ತಾರೆ.
ಹೌದು ಹೌದು. ಹ್ಮ್ ಹ್ಮ್
ಸುಮ್ಮನೆ ಯಾರು ಹೇಳೋದಿಲ್ಲ. ಯಾಕಂದ್ರೆ ಗಂಡು ಮಕ್ಳು ಬಿಡಿ, ಅವ್ರು ಏನೇ ಕಿತ್ತಾಡಿ ಏನೇ ಕಾಮಿಡಿ ಮಾಡ್ರೋ ಅಲ್ಲಿಗೆ ಹೊರ್ಟೋಗುತ್ತೆ.
ಹ್ಮ್ ಹ್ಮ್
ಆದರೆ ಒಂದು ಹೆಣ್ಮಗು ವಿಚಾರದಲ್ಲಿ ಅಂತ ಬಂದಾಗ ಸ್ವಲ್ಪ ಸೂಕ್ಷ್ಮ ವಿಚಾರಗಳು, ಎಷ್ಟು ಬೇಕೋ ಅಷ್ಟು, ಎಷ್ಟು ಹೇಳಬೇಕೋ ಅಷ್ಟು, ಅಷ್ಟೇ.
ಹೌದು. ಹ್ಮ್ ಹ್ಮ್
ಅವನಿಗೂ ಒಳ್ಳೇದಿರುತ್ತೆ, ಆಕೆಗೆ ಆಕೆಗೂ ಒಳ್ಳೇದು ಆಗಿರುತ್ತೆ.
ಹ್ಮ್ ಅವ್ರಿಗೂ ಒಳ್ಳೇದಾಗ. ಹ್ಮ್
ಯಾಕಂದರೆ ನಾಳೆ ದಿವಸ ಫ್ಯಾಮಿಲಿಗಳಲ್ಲಿ ಫೇಸ್ ಕೆಲವೊಂದೆಲ್ಲ ಹೇಳ್ಕೊಳಕ್ಕಾಗಲ್ಲ ಅವರು ಪಾಪ, ಒಳಗಡೆ ರಿಲೇಟಿವ್ಗಳು ಇರ್ತಾರಲ್ಲ ತುಂಬ ಚೆನ್ನಾಗಿ, ಹಾಗಾಗಿ ಮಾತುಗಳು ಬರ್ತಾ ಇರ್ತದೆ.
ಹೌದು ಹೌದು ಹೌದು. ಹ್ಮ್
ಅದನ್ನು ಸೂಕ್ಷ್ಮವಾಗಿ ಸಾಹೇಬರು ಹೇಳಿರ್ತಾರೆ.
ಹ್ಮ್
ಇವರು ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅರ್ಥ ಮಾಡಿಕೊಂಡು ಇದ್ದಿದ್ದರೆ ಸರಿ ಹೋಗೋದು. ಬಟ್ ಈಗ ಈಗ ಕೊಟ್ಟಿದ್ದಾರಲ್ಲ ಏಣಿ ಮತ್ತು ಹಾವು ಕೊಟ್ಟಿದ್ದಾರಲ್ವ, ಈಗ ನೋಡ್ಬೇಕೀಗ ಈಗ ಯಾವ ರೀತಿ ಅರ್ಥ ಮಾಡ್ಕೊಂಡಿರ್ತಾರೋ, ಅಥವಾ ನಾನು ಇರೋದೇ ಹಿಂಗೇನೋ ಅನ್ನೋ ಥರ ಇರ್ತಾರೋ, ಅಥವಾ ಇವ್ರಿಗವ್ರಿಗೂ ಕ್ಲ್ಯಾಶ್ ಆಗೋ ಚಾನ್ಸಸ್ ತುಂಬ ಇರುತ್ತೋ, ಅಥವಾ ಇವರು ಸುಮ್ಮನೆ ಆಗ್ತಾರೋ, ಮತ್ತು ಇವರೇನಾದರೂ ಇದರಲ್ಲೇ ಆಮೇಲೆ ಇನ್ನೊಂದು ಹೇಳ್ತಾರೆ, ಜಾಸ್ತಿ ಇರೋಕೆ ಹೋಗ್ಬೇಡಿ, ಅವ್ರ ಮನೆಯಿಂದ ಆಚೆ ಬರೋ ಸಾಧ್ಯತೆ ಇರುತ್ತೆ ಅಂತ ಸಾಹೇಬ್ರು ಹೇಳ್ತಾರೆ.
ಹ್ಮ್ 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 ಹಾಂ ಏನು ಹ್ಮ್ ಹ್ಮ್ ಹೌದು, ಸರ್ ಸುದೀಪ್ ಸರ್ ಪ್ರತಿ ಸಲನೂ ಹೇಳ್ತಾ ಇರ್ತಾರೆ ಜಾಸ್ತಿ ಅಟ್ಯಾಚ್ಮೆಂಟ್ ಬೇಡ, ಯಾಕೆಂದ್ರೆ ಈಗಾಗಲೇ ಅಶ್ವಿನಿ ಅವರು ಜಾನ್ವಿ ಅವ್ರನ್ನ ಕಳ್ಕೊಂಡು ಯಾವಾಗಲೂ ಸೈಲೆಂಟಾಗೇ ಇರ್ತಾರೆ, ಅದೇ ರೀತಿ ಆಗಬಾರ್ದು ಅಂತ ಅವಾಗವಾಗ ಎಚ್ಚರಿಕೆ ಕೊಡ್ತಾ ಇರ್ತಾರೆ.
ಹ್ಞೂ, ಜಾಸ್ತಿ ಮಾಡೋ ಬೇಡ ಅವ್ರು. ಹೌದು, ಅದೇ ರೀತಿ ಆಗ್ಬಾರ್ದು. ನಿಜ ನಿಜ ನಿಜ. ಆ ಥರ ಆಗೋ ಚಾನ್ಸಸ್ ತುಂಬಾ ಇರುತ್ತೆ.
ಹ್ಮ್
ಸೊ ಆ ಥರದ್ದೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಏನು ಮನೆಯಿಂದ ಏನು ನೂರು ದಿವಸ ಇರ್ತೀರ, ನೂರಿಪ್ಪತ್ತು ದಿವಸ ಇರ್ತೀರ, ಅದಾದ ನಂತರ ಹೊರಗಡೆ ಬರ್ತೀರ, ಯಾರೊಬ್ಬರು ವಿನ್ನರ್ ಆಗೇ ಆಗ್ತಾರೆ.
ಹ್ಮ್
ಯಾರು ವಿನ್ನರ್ ಆದರೆ ಯಾರು ಗುಣ ಇರ್ತಾರೆ ಅವ್ರು ವಿನ್ನರ್ ಆಗ್ತಾರೆ, ಯಾರು ಶ್ರಮ ಇರ್ತಾರೆ ಅವ್ರು ವಿನ್ನರ್ ಆಗೇ ಆಗ್ತಾರೆ.
ಹೌದು ಹೌದು.
ಸೊ ಅದು ಯಾವತ್ತಿದ್ರೂ ಹಾಗೇ ಆಗ್ತಾರೆ. ಹಾಗಂತ ಅದನ್ನೇ ತಲೆಯಲ್ಲೇ ಇಟ್ಕೊಂಡು ನಾವು ಹೊರಗಡೆ ಹೊರಗಡೆ ನೋಡಿ, ನಾವೆಲ್ಲ ನಾವು ಒಂದು ಕಡೆ ಒಂದೇ ಬಾಂಡಿಂಗಲ್ಲಿ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೇ ಕೆಲಸ ಮಾಡಿದಾಗ ನಾವು ಹೊರಗಡೆ ಹೋದರೂ ಹಾಗೇ ಇರಬೇಕು, ಅದೇ ಪ್ರೀತಿ ಇರಬೇಕು, ಅದೇ ಒಂದು ವಿಶ್ವಾಸ ಇರಬೇಕು.
ಹ್ಮ್ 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 ಹ್ಮ್
ಅಲ್ಲೂ ಹೊರಗಡೆ ಬೇಡ ಇವ್ನು ಹಿಂಗೆ ಇವ್ನು ಹಂಗೆ ಅವ್ರು ಆ ಥರ ಅಂತ ಬಂದಾಗ ಏನಾಗುತ್ತೆ, ಬೇಜಾರಾಗ್ಬಿಡುತ್ತೆ.
ಬೇಜಾರಾಗುತ್ತೆ. ಹ್ಮ್
ಒಂದು ಏನಂತಂದರೆ ಒಂದು ಟೀಮ್ನ ಒಂದು ಟೀಮ್ ಸೇರಬೇಕು ಅಂದರೆ ತುಂಬ ಕಷ್ಟ.
ಹೌದು.
ಅದೊಂದು ಟೀಮ್ ಸಖತ್ತಾಗಿದ್ಬಿಟ್ರೆ ಅವ್ರು ಏನು ಬೇಕಾದ್ರೂ ಮಾಡ್ಬೋದು, ಒಂದು ಒಳ್ಳೆ ಮೂವಿ ಮಾಡ್ಬೋದು, ಒಂದು ಒಳ್ಳೆ ಸೀರಿಯಲ್ ಮಾಡ್ಬೋದು. ಟೀಮ್ ಚೆನ್ನಾಗಿದ್ರೆ ಎಲ್ಲನೂ ಅವ್ರಿಗೆ ಚಾನ್ಸ್ ಸಿಗುತ್ತೆ. ಆ ಟೀಮೇ ಒಂದು ಚೀ ಟೀಮೇ ಇಲ್ಲ ಅಂತಂದರೆ ಚಾನ್ಸ್ಗಳು ಸಿಗೋದೇ ಇಲ್ಲ.
ಭಾಳ ಕಷ್ಟ. ಹ್ಮ್
ಸೊ ಆ ರೀತಿ ಇವರೆಲ್ಲ ನೋಡಿ, ಒಂದು ಒಳ್ಳೆ ಪ್ಯಾಕೇಜ್ ಇವರೆಲ್ಲ.
ಹ್ಮ್ ಹ್ಮ್
ಅಲ್ಲೆಲ್ಲ ಥರ ಆರ್ಟಿಸ್ಟ್ಗಳಿದ್ದಾರೆ. ಅವರೆಲ್ಲ ಒಂದು ಟೀಮ್ ಆಗಿ ಹೊರಗಡೆ ಇದ್ದಾಗ ಹೊರಗಡೆ ಇದ್ದಾಗ ಒಂದು ಟೀಮ್ ಆಗಿದ್ರೆ ಅವ್ರಿಗೊಂದು ಒಳ್ಳೆ ನಾಳೆ ಸಹ ಒಂದು ಒಳ್ಳೆ ಸಿನಿಮಾಗೆ ಡೈರೆಕ್ಷನ್ ಟೀಮ್ಗೆ ಆಗಿರ್ಬೋದು, ಒಂದು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಓವರಾಲ್ ಟೀಮ್ಗೆ ಚಾನ್ಸ್ ಸಿಗುತ್ತೆ.
ಹ್ಮ್ ಹೌದು ಹೌದು.
ಸೊ ಆ ಥರ ಎಲ್ಲ ಇರುತ್ತೆ. ಅದನ್ನು ಇವರು ಮುಂದೆ ಏನಪ್ಪ ಲೈಫ್ ಟೈಮ್ ನಡ್ಸ್ಕೊಂಡು ಹೋಗ್ಬೇಕು, ಚೆನ್ನಾಗಿರ್ಬೇಕು ನಾನು ಅಂತ.
ಹ್ಮ್ ಮನೇಲೆಲ್ಲ ಮತ್ತೊಂದು ವಾದ ಅಂತ ಅಂದ್ರೆ ಏನು ಅಂತ ಅಂದ್ರೆ ಗಿಲ್ಲಿ ಎಲ್ಲದಕ್ಕೂ ಮೂಗ್ ತೂರಿಸ್ತಾರೆ ಅಂತ.
ಹೌದೌದು, ಅದು ಹೌದು ನಿಜ. ಇವನ್ ಕಾವ್ಯನೂ ಒಪ್ಕೊಂಬಿಟ್ರು ಆ ವಿಚಾರದಲ್ಲಿ.
ಹೌದು, ಕಾವ್ಯನೂ ಒಪ್ಕೊಂಡ್ರು.
ಯಾಕೆಂದರೆ ಕಾವ್ಯದು ಕಾವ್ಯ ಅವರು ತುಂಬ ಕ್ಲೋಸ್ ಇರೋದ್ರಿಂದ ಅವರು ಹೇಳ್ತಿರ್ತಾರೆ.
ಹ್ಮ್ ಅಂದ್ರೆ ಕಾವ್ಯ ಅವ್ರು ಏನ್ ಹೇಳಿದ್ರು ಅಂತಂದ್ರೆ ಇವನಿಗೆ ಎಲ್ಲಾ ವಿಷಯನೂ ಬೇಕು ಅನ್ನೋ ತರ ಎಲ್ರ ಜೊತೆನೂ ಹೋಗ್ತಿರ್ತಾರೆ ಗಿಲ್ಲಿ ಅಂತ ಹೇಳಿದ್ದು ಕಾವ್ಯ.
ನಿಜ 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 ನಿಜ. ಆ ವಿಚಾರದಲ್ಲಿ ರಘು ಅವ್ರಿಗೂ ಇದಾಗಿತ್ತು, ಸ್ವಲ್ಪ ಬೇಜಾರಾಗಿತ್ತು.
ಹ್ಮ್ ರಘು ಅವರು ಹೇಳಿದ್ರು ಇದು ನನಗೆ ಬೇಜಾರಾಗ್ತಿದೆ ಆ್ಯಕ್ಚುಲಿ ಅಂತ.
ಹೌದು, ಹ್ಞೂ ಆಗ್ತಿದೆ ಅಂತಲೇ ಹೇಳಿದ್ರು.
ಹ್ಮ್
ಕಾವ್ಯ ಅವರು ತುಂಬ ಸತಿ ನಾಲ್ಕೈದು ಸತಿ ಹೇಳಿರ್ತಾರೆ, ಯಾಕೆ ಹಂಗೆ ಹೋಗ್ತೀಯ, ಯಾಕೆ ಮಧ್ಯದಲ್ಲ ಹಾಗೆ ಹಾಗೆಲ್ಲ ಮಾತಾಡ್ಚ, ರೇಗ್ಸಕ್ಕೆಲ್ಲ ಹೋಗ್ಬೇಡ, ಅದನ್ನೆಲ್ಲ ಇಟ್ಕೋತಾರೆ.
ಹ್ಮ್
ಆ ಥರ ಹೇಳ್ದಾಗಲೂ ಕೂಡ ಗಿಲ್ಲಿಯವರು ಕೇಳೋದಿಲ್ಲ.
ಹ್ಮ್ ಹ್ಮ್
ಆತ ಇರೋದೇ ಹಾಗೇನೋ ಅಥವಾ ಏನು ಕತೆನೋ. ರಘು ಒಂದ್ಸತಿ ಹೇಳ್ತಾರೆ, ಇಲ್ಲ ಅವ್ರು ಆಗಿರಲಿಲ್ಲ, ಈ ನಡುವೆ ಇಲ್ಲೇ ನಾನು ಬಿಗ್ ಬಾಸಲ್ಲೇ ನೋಡ್ತಾ ಇದ್ದಿರೋದು, ಹೊರಗಡೆ ಇದ್ದಾಗ ಅಷ್ಟೊಂದೆಲ್ಲ ಇಲ್ಲ, ಹೆಂಗೋ ಚೆನ್ನಾಗಿರ್ತಾರೆ, ಚೆನ್ನಾಗಿ ಬೇರೆ ಬೇರೆ ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತಾರೆ, ಬಟ್ ಇಲ್ಲಿ ಓವರಾಗಿ ಆಡ್ತಿದ್ದಾರಲ್ಲ ಏನಕ್ಕೆ ಅಂತ ನನಗೂ ಗೊತ್ತಾಗ್ತಿಲ್ಲ ಅಂತ ರಘು ಅವರು ಹೇಳ್ತಾರೆ.
ಹ್ಮ್ ಹ್ಮ್ ಹೌದೌದು, ಅಂದ್ರೆ ಬೇರೆ ಬೇರೆ ಶೋಲು ಇದ್ದಾರಲ್ಲ, ಇದ್ರಲ್ಲ ಗಿಲ್ಲಿ. ಆ ಹ್ಮ್ ಹ್ಮ್ ಹ್ಮ್
ನಾನು ಹೊರಗಡೆ ನೋಡಿದ್ದೀನಿ, ಈ ಥರ ಎಲ್ಲ ನಂಗೆ ಹಿಂಗೆ ಆಗ್ತಿದೆ ಅಂತ.
ಹ್ಮ್
ಸೊ ಇದರ ಇದ್ರ ಪ್ರಕಾರ ಏನು ಹಾಗಾದರೆ ಆ ಮನುಷ್ಯ ಹಿಂಗಿಲ್ಲ, ಬೇಕು ಅಂತಲೇ ಮಾಡ್ತಿದ್ದಾರೆ. ಸೊ ಇದನ್ನು ಅನಿಸುತ್ತೆ, ಗೇಮ್ಗೋಸ್ಕರ ಮಾಡ್ತಿದ್ದಾರೆ, ಹ್ಞೂ ಮಾಡ್ತಿದ್ದಾರೆ.
ಹ್ಮ್ ಅಂದ್ರೆ ಗೇಮ್ಗೋಸ್ಕರ ಇದ್ರಲ್ಲಿ ಗೆಲ್ಲೇಬೇಕು ಅನ್ನೋದಕ್ಕೋಸ್ಕರ ಈಗ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ರಘು ಅವ್ರು ಹೇಳಿದ್ದು ಆ್ಯಕ್ಚುಲಿ.
ಹೌದೌದು ನಿಜ. ಬಟ್ ಮಾಡಲಿ, ಹಾಗಂತ ಒಬ್ಬರದು ಅವ್ರ ಭಾವನೆಗಳಿಗೆ ಧಕ್ಕೆ ತರೋ ಅಂಥದ್ದೆಲ್ಲ ಮಾಡೋಕ್ಕೋದ್ರೆ ಅದಾಗುತ್ತೆ. ಪರ್ಸ್ನ ಪರ್ಸ್ನಲಿ ದಿಜ್ಜಿಕೊಂಬಿಟ್ರೆ ತುಂಬಾ ನಡೆಸಿ ಏನಾಗುತ್ತೋ ಗೊತ್ತಾಗಲ್ಲ.
ಹ್ಮ್
ಈ ಕೆಲವ್ರು ಏನಾಗುತ್ತೆ, ಇದನ್ನೇ ನಾನು ತಲೆಯಲ್ಲಿ ಇಟ್ಕೊಂಡಾಗ ಹೊರಗಡೆ ಸಿಕ್ತಾಗ ಅದೇ ಇರ್ತದೆ ತಲೆಯಲ್ಲಿ, ಏನೋ ಅವತ್ತೇನೋ ಹಂಗೆ ಮಾತಾಡ್ಬಿಟ್ಟೆ ಹಂಗೆ ಹಿಂಗೆ ಅಂತ.
ಹ್ಮ್
ಸೊ ಅದು ಆಗಬಾರ್ದು, ಅದು ಅದು ಬೆಳೆಸ್ಕೊಂಡು ಹೋಗ್ಬಾರ್ದು.
ಹ್ಮ್
ಅದು ಅಲ್ಲೇ ಅಲ್ಲೇ ಇದು ಅಲ್ಲಿಗೆ ಅಲ್ಲೇ ಕಾಮಿಡಿಯಾಗಿ ಅಲ್ಲೇ ಮುಗಿದ್ಬಿಟ್ರೆ ತುಂಬ ಚೆನ್ನಾಗಿ ಮೂಡ್ಬರುತ್ತೆ. ಇದು ಇವರು ಅದನ್ನು ಇದು ತುಂಬ ಎಲ್ಲರ ಹತ್ರ ಹೇಳಿಸ್ಕೊಂಡು ಆಗ್ಬಿಟ್ಟಿದೆ.
ಹ್ಮ್
ಹೇಳ್ಸ್ಕೊಂಡಾದರೂ ಕೂಡ ಇದನ್ನು ಯಾವ ರೀತಿ ತೊಗೊಂಡೋಗ್ತಾರೋ ನೋಡ್ಬೇಕು ಮುಂದೆ ಏನು ಅಂತ.
ಹ್ಮ್
ಸೊ ಇನ್ನು ಮುಂದೆ ಎಪಿಸೋಡಲ್ಲಿ ಗೊತ್ತಾಗುತ್ತೆ ಯಾವ ಥರ ಅಂತ.
ಬಟ್ ಆದರೂ ಗಿಲ್ಲಿ ಬಗ್ಗೆ ಇಷ್ಟೊಂದು ಜನ ಅಂದರೆ ಮನೆಯವರೇ ಇಷ್ಟೊಂದು ಜನ ಹೇಳ್ತಾ ಇದ್ದಾರೆ. ಈಗ ಕಾವ್ಯನೂ ಕೂಡ ಹೇಳಿದ್ರು ನನಗೆಲ್ಲೋ ಒಂದು ಕಡೆ ವಿಷ ಕಾರ್ತಾ ಇದ್ದಾರೆ ಅಂತ, ಮತ್ತೊಂದು ಕಡೆ ಎಲ್ಲದರಲ್ಲೂ ಮೂಗ್ ತುರ್ತಾರೆ ಅಂತ. ಅಂದರೆ ಅವ್ರ ಜೊತೆ ಇರೋರೇ ಹೇಳಿದ ಮೇಲೂ ಗಿಲ್ಲಿ ಬದಲಾಗ್ತಾರೆ ಅನ್ಸುತ್ತಾ?
ಆಗಬೇಕು ಆಗಬೇಕು ಆಗಲೇಬೇಕು.
ಆ್ಯಕ್ಚುಲಿ ಆಗಬೇಕು.
ಹ್ಞೂ
ನಿಮ್ಗೆ ಅನ್ಸುತ್ತಾ ಅವ್ರು ಬದಲಾಗ್ತಾರೆ ಅಂತ?
ಅನ್ಸೋದಿಲ್ಲ. ಯಾಕೆಂದರೆ ನೋಡಿ, ಅವರು ಒಂದ್ಸತಿ ಹ್ಞೂ ಅಂತಾರೆ, ಮನ ಮತ್ತೆ ತಿರ್ಗಾ ಹಂಗೆ ರಿಯಾಗ ರಿಪೀಟ್ ಮಾಡ್ತಾನೆ ಇರ್ತಾರೆ. ಸೊ ಅದು ಮಾಡೋಕೆ ಹೋಗ್ಬಾರ್ದು.
ಹ್ಮ್
ನೋಡಿ, ಎಲ್ಲರಿಗೂ ತಿಳುವಳಿಕೆ ಇರುತ್ತೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ. ತಿಳುವಳಿಕೆ ಇಲ್ದಿರೋರು ಯಾರೂ ಇಲ್ಲ ಅಲ್ಲಿ, ಎಲ್ಲ ತಿಳುವಳಿಕೆ ಇರೋರೇನೆ.
ಹ್ಮ್ ಹ್ಮ್
ಸೊ ಅದನ್ನು ಅವ್ರು ಮಾಡಬೇಕು. ನಾನು ಹಿಂಗಿರ್ಬೇಕು ಅಂದರೆ ಹಿಂಗಿರಬೇಕು, ಹಂಗೆಲ್ಲ ಮಾಡೋಕೆ ಹೋಗ್ಬಾರ್ದು, ತಪ್ಪು ಇದು, ನಾನು ತೊಳಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಎಲ್ಲೋ ಪರ್ಸ್ನಲ್ ಹರ್ಟ್ ಆಗ್ತದೆ, ಇದು ಬೇಡ ನಂಗೆ, ಈ ಥರದ್ದೆಲ್ಲ ಬೇಡ, ಒಂದೊಳ್ಳೆ ಬಾಂಡಿಂಗ್ ಇಟ್ಕೊಳ್ಳೋಣ, ಒಂದೊಳ್ಳೆ ಫ್ರೆಂಡ್ಶಿಪ್ ಇಟ್ಕೊಂಡು ಎಲ್ಲರ ಹತ್ರ ಅನ್ನೋದು ಅವ್ರ ತಲೆಗೆ ಬರಬೇಕು.
ಹ್ಮ್ ಹ್ಮ್
ಅವ್ರ ತಲೆಗೆ ಬಂದರೆ ಅದು ಚೆನ್ನಾಗಿ ಮುಂದುವರ್ಕೊಂಡು ಹೋಗ್ತಾರೆ.
ಹ್ಮ್
ಇಲ್ಲ ಅಂತಂದರೆ ಖಂಡಿತ ಎಲ್ಲರೂ ಏನು ಮಾಡ್ತಾರೆ, ಮತ್ತೆ ಎಲ್ಲ ನಾಮಿನೇಟ್ ಮಾಡ್ತಾರೆ.
ಹ್ಮ್
ಮತ್ತು ಮನೆಯವರಲ್ಲಿ ಮತ್ತೆ ಅವ್ರು ಎಗ್ನಿಸ್ಟ್ ಆಗ್ತಾರೆ. ಮತ್ತು ಏನಾಗುತ್ತೆ, ಕೆಲವೊಂದೆಲ್ಲ ಫಾಲೋವರ್ಸ್ ಇರ್ತಾರೆ, ಏನಪ್ಪ ಇವ್ರು ಇಷ್ಟೊಂದು ಹೇಳಿಸ್ಕೊತಾರೆ, ಇಂಥವ್ರಿಗೆ ನಾವು ಫಾಲೋವರ್ಸ್ ಫಾಲೋ ಆಗಬೇಕಾ ನಾವು, ಅನ್ಫಾಲೋ ಆಗ್ತಾರೆ.
ಹ್ಞೂ ಹ್ಞೂ
ತುಂಬ ಪ್ಲಸ್ ಮೈನಸ್ಸು ಇದೆ, ಪ್ಲಸ್ಸು ಇದೆ.
ಹೌದು.
ಅದರಲ್ಲಿ ಏನಾಗುತ್ತೆ ಇವಾಗ ನೋಡಿ, ನಾವು ತುಂಬ ಮುಂಚೆ ನೋಡ್ತಿದ್ವಿ, ಏ ಸಖತ್ತಾಗೆಲ್ಲ ರೇಗಿಸ್ತಾರಪ್ಪ, ಸಖತ್ತಾಗಿದೆ ಸಖತ್ತಾಗಿದೆ ಅಂತ ತುಂಬ ಚೆನ್ನಾಗಿತ್ತು.
ಹ್ಞೂ
ಓವರ್ ಬರ್ತಾ ಬರ್ತಾ ಯಾಕೆ ಈ ಥರ ಓವರಾಗಿ ರಿಯಾಕ್ಟ್ ಮಾಡ್ತಿದ್ದಾರಲ್ಲ ಅಂತ ನನಗೂ ನನಗೂ ಆ ಥರ ಅನಿಸ್ದಾಗ ಏನಾಯಿತು, ಸೊ ಫಾಲೋವರ್ಸ್ ಎಲ್ಲ ಅನ್ಫಾಲೋ ಆಗ್ತಾ ಬಂದ ಬಂದಾಗ ಏನಾಗುತ್ತೆ, ಅಲ್ಲಿಗೆ ಎಷ್ಟೋ ಓಟ್ ಬಿದ್ದೋಗುತ್ತೆ.
ಹ್ಞೂ ಹಾಂ, ಗೊತ್ತಾಗುತ್ತೆ, ಓ ಅವ್ರು ನಿಜವಾಗ್ಲೂ ಅವ್ರು ಮಾಡ್ತಿರೋದು ತಪ್ಪೆ ಅಂತ ನಮಗೂ ಕೂಡ ಅನಿಸುತ್ತೆ ಆ್ಯಕ್ಚುಲಿ.
ತಪ್ಪೆ ಅನಿಸುತ್ತೆ ಅನಿಸುತ್ತೆ. ಆ ರೀತಿ ಆಗಬಾರ್ದು. ನಾವು ನೋಡಿ ಅವ್ರ ಫಾಲೋವರ್ಸ್ ಎಲ್ಲ ಈ ಸತಿ ಗಿಲ್ಲಿನ ಗೆಲ್ಲಬೇಕು, ಈ ಸತಿ ಗಿಲ್ಲಿನ ಅವ್ರ ಕಪ್ ಎತ್ ಕತ್ಕೊ ಕಪ್ನ ಎತ್ತಿಡಿಬೇಕು ಅಂತ ಕಾಯ್ತಿರ್ತಾರೆ. ಇವ್ರು ಈ ಥರ ಮಾಡ್ಕೊಂಡು ಬಂದಾಗ ಏನಾಗುತ್ತೆ, ಎಲ್ಲ ಫಾಲೋವರ್ಸ್ ಎಲ್ಲ ಡೌನ್ ಆಗುತ್ತೆ. ಅದಾದ ನಂತರ ವೋಟಿಂಗ್ಸು ಕಡಿಮೆ ಆಗುತ್ತೆ. ಸೊ ಅವ್ರಿಗೆ ಅವ್ರಿಗೆ ಅವರೇನೇ ಏನಪ್ಪ ಅವ್ರಿಗೆ ಅವರೇನೇ ಮೋಸ ಮಾಡ್ಕೊಳ್ಳೋ ಥರ ಆಗ್ಬಿಡುತ್ತೆ.
ಹ್ಞೂ
ಸೊ ಸೊ ಅದಾದ ಅದು ಆಗಬಾರ್ದು ಅನ್ನೋದು ಫ್ಯಾನ್ಸ್ ಮತ್ತು ನಮ್ಮ ಉದ್ದೇಶನೂ ಅಷ್ಟೇ, ಅದಾಗಬಾರ್ದು ಆ ವಿಚಾರ.
ಹ್ಞೂ ಹಾವುಗೇಣಿ ವೇ ಆಟದಲ್ಲಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅಂದರೆ ರಕ್ಷಿತಾ ಅವರು ಗಿಲ್ಲಿಗೆ ಏಣಿ ಕೊಡ್ತಾರೆ ಅಂತ, ಬೇರೆ ಯಾರಿಗೋ ರಘು ಸರ್ಗೋ ಯಾರಿಗೋ ಬೇರೆಯವ್ರಿಗೆ ಕೊಡ್ತಾರೆ ಅಂತ ಅಂದ್ಕೊಂಡಿದ್ವಿ.
ಹ್ಞೂ ಹೌದೌದು.
ಹ್ಞೂ
ರಕ್ಷಿತಾ ಅವ್ರು ಅದೇ ಏನು ಹೇಳ್ತಾರೆ ಅಂದರೆ ನೋಡಿ, ಧ್ರುವ ಧ್ರುವನ್ ಧ್ರುವಂತ್ ಅವ್ರಿಗೇನೆ ಏನು ಮಾಡ್ತಾರೆ, ಗಿಲ್ಲಿ ಬಂದು ಹೇಣಿ ಕೊಟ್ಬಿಡ್ತಾರೆ, ಧ್ರುವಂತ್ ಅವ್ರಿಗೆ ಬಂದು ಹಾವು ಅಂತ ಕೊಟ್ಬಿಡ್ತಾರೆ. ಆ್ಯಕ್ಚುಲಿ ಅವರು ಧ್ರುವಂತ್ ಅವರು ಫಸ್ಟೇ ಅವ್ರಿಗೆ ತಂಗಿ ಥರ ಇದ್ದಾಗೆ ನೀವು ಚೆನ್ನ ಚೆನ್ನಾಗಿರ್ಬೇಕು ಅಂತ ಚೆನ್ನಾಗಿರ್ತಾರೆ.
ಹೌದು.
ಇವರು ಅವ್ರ ನಡುವೆ ಏನೇನೋ ಆಯಿತೋ ಗೊತ್ತಿಲ್ಲ, ಅಲ್ಲಿ ಒಳಗಡೆ ಕೆಲವೊಂದೆಲ್ಲ ನಾವೇನು ಅರ್ಧ ಗಂಟೆ ಒನ್ ಅವರ್ ಏನಿರುತ್ತೆ ಅಷ್ಟೇ ನೋಡೋಕ್ಕಾಗತ್ತೆ.
ಹ್ಞೂ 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 ಬಟ್ ಅದೇ ಬಾಲ್ ವಿಷಯದಲ್ಲಿ ಜಗಳ ಆಯ್ತಲ್ಲ, ಧ್ರುವಂತ ಕಿರ್ಚ್ತಾ ಇದ್ದ ಕಿವಿ ಹತ್ರ ಬಂದು, ಅದೊಂದು ಇರ್ಬೋದು ಸದ್ಯ.
ಹೌದೌದು. ಹ್ಞೂ ಇರ್ಬೋದು, ಬಟ್ ಹಾಗಂತ ಅದೊಂದನ್ನೇ ಇಟ್ಕೊಂಡು ವಿಷಕಾರಿ ಅಂತ ಹೇಳಿಲ್ಲ.
ಹಾಂ,
ಅದೇನು ವಿಷಕಾರಿ ಏನು ಅಂಥದ್ದೇನು ಮಾಡಿಲ್ಲ, ಹಿಂದೆ ಮುಂದೆ ಹೇಳಿರ್ಬೋದು.
ಹೌದು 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 ಹೌದು.
ಯಾಕೆಂದರೆ ಇವರು ಇವರು ಈ ಈಕೆನ ಆಗಿ ಮಾತಾಡಿರ್ತಾರೆ, ಮಾತಾಡಿದಾರು ಕೂಡ.
ಹ್ಞೂ
ಮತ್ತು ಅವ್ರಿಗೆ ಅವ್ರ ಮುಂದೆ ಕೆಲವೊಂದೆಲ್ಲ ಏನಾಗುತ್ತೆ, ಧ್ರುವಂತ್ಗೂ ಒಂಥರ ವ್ಯಂಗ್ಯವಾಗಿ ಮಾತಾಡಿದ್ದಾರೆ ರಕ್ಷಿತಾ, ವ್ಯಂಗ್ಯವಾಗಿ ಮಾತಾಡಿದ್ದಾರೆ, ಒಂಥರ ಎಲ್ಲ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಮಾಡ್ಕೊಂಡು ಹೇಳ್ದಾಗ ಏನಾಗುತ್ತೆ, ಆಗ ಧ್ರುವಂತ್ಗೂ ಹರ್ಟ್ ಆಗಿಬಿಟ್ಟಿದೆ ಆ ವಿಚಾರವಾಗಿ.
ಹ್ಞೂ ಹ್ಞೂ
ಹೌದಾ ಸರಿ ಆಯಿತು ಬಿಡು ಅಂತ ಹೇಳ್ಬಿಟ್ಟು ಅವರು ಸುಮ್ಮನೆ ಆಗಿದ್ದಾರೆ.
ಹ್ಞೂ
ವಿಷಕಾರಿ ಆಗಿರೋದ್ರಿಂದ ಅದಕ್ಕೆ ಏನು ಕೊಟ್ಟಿದ್ದಾರೆ ನೋಡಿ, ಅವರು ಮನೆಯಿಂದ ಹೋಗ್ಬೇಕು ಹೋಗಬೇಕು ಅಂತ ಲಾಸ್ಟ್ ಟೈಮ್ ಹೇಳ್ತಿದ್ರು ಧ್ರುವಂತ್ ಅವರು.
ಹ್ಞೂ
ಕ್ಯಾಮ್ರಾ ಮುಂದೆನೂ ಬಂದು ಹೇಳ್ತಿದ್ರು ಅವರು, ನಿಮ್ಮನೆ ನೋಡಬೇಕಿತ್ತು.
ಹೌದು, ಅವ್ರು ಹೇಳಿದ್ರಲ್ಲ ಬಿಗ್ ಬಾಸ್ ಅಲ್ಲೇ ಎಲ್ಲರೂ ಹೇಳ್ತಿದ್ರು, ಎಲ್ಲೋ ಒಂದ್ ಕಡೆ ಒಂದು ಸುಮ್ಮನೆ ಬಾಯಿ ತಪ್ಪಿ ಹೇಳ್ದ ಅನ್ಸುತ್ತೆ ಧ್ರುವಂತು ಅಂತ.
ಮೊನ್ನೆ ಕಿಚ್ಚನ ಪಂಚಾಯಿತಿಯಲ್ಲೂ ಕೂಡ ಅವ್ರ ಕಾಸ್ಟ್ಯೂಮಲ್ಲೇ ಹೇಳ್ತಾರೆ, ನಾನು ಕಲ್ಸ್ಕೊಟ್ಬಿಡಿ ನನಗೆ ಆಗ್ತಾಯಿಲ್ಲ ಅಂತ.
ಹ್ಞೂ ಹ್ಞೂ
ಬ್ರೇಕ್ ಮುಗಿಸ್ಕೊಂಡು ಬಂದಾದ ನಂತರ ಸಾಹೇಬ್ರು ಹೇಳ್ತಾರೆ, ಇವಾಗ ನೀವು ಸೇಫ್ ಅಂತ.
ಹ್ಞೂ
ಅಲ್ಲೇ ಒಂದು ಟಿಪ್ಸ್ ಕೊಟ್ಬಿಟ್ರು ಅಲ್ಲಿ, ನೀವು ಸೇಫ್ ಆಗಿದ್ದೀರಾ ಅಂತ.
ಹ್ಞೂ
ಅಂದರೆ ಅವ್ರು ನಿಮಗೂ ತುಂಬ ಫಾಲೋವರ್ಸ್ ಇದ್ದಾರೆ, ನೀವು ಮನೆಗೆ ಹೋಗ್ತೀನಿ ಹೋಗ್ತೀನಿ ಅಂತಂದರೆ, ಸೊ ಅವ್ರ ಫಾಲೋವರ್ಸ್ಗೆ ಏನು ಕೊಟ್ಟಂಗಾಯ್ತು ಅವರು?
ಹ್ಞೂ ಹ್ಞೂ ಹೌದು ಹೌದು, ಅವ್ರ ಮೇಲೆ ನಂಬಿಕೆ ಇಟ್ಟು ವೋಟ್ ಮಾಡಿರ್ತಾರೆ.
ನೀವು ಒಬ್ಬರು ಸಾವಿರಾರು ಜನ ಓಟ್ ಹಾಕ್ತಾರೆ, ಸಾವಿರಾರು ಜನ ಸಾವಿರಾರು ಜನಕ್ಕೆ ನೀವೇನಲ್ಲಿ ಬೆಲೆ ಕೊಟ್ಟಂಗಾಯ್ತು?
ಹಾಂ, ಹೌದು.
ಹೋಗ್ತೀರಾ ಸಖತ್ತಾಗಿ ಹೋಗಿ, ಸಖತ್ತಾಗಿ ಆಡ್ತೀರಾ ಆಡಿ, ನಾವು ನಿಮಗೆ ಫಾಲೋ ಅಪ್ ಮಾಡ್ತೀವಿ, ನಾವು ನಿಮ್ಗೆ ಓಟ್ ಹಾಕ್ತೀವಿ.
ಹ್ಞೂ ಹ್ಞೂ
ಯಾಕೆಂದರೆ ಓಟ್ ಹಾಕೋರು ಸುಮ್ಮನೆ ಅವರು ಅವ್ರ ಶ್ರಮ, ಅವ್ರದ್ದು ನೆಟ್ವರ್ಕು, ಅವ್ರದ್ದು ಮೊಬೈಲ್, ಅವ್ರ ಡೇಟಾ, ಅವ್ರ ರೀಚಾರ್ಜು ಎಲ್ಲ ಅವ್ರ ದುಡ್ಡದು.
ಹೌದು, ಎಲ್ಲೆಲ್ಲ ಹಾಗೆ ಹಾಕಿರ್ತಾರೋ.
ಅವ್ರ ದುಡ್ಡಿನ ನೋಡಿದ್ರೆ ಎಲ್ಲನೂ ಅಷ್ಟೇ ಅಲ್ವಾ?
ಹ್ಞೂ
ಅವ್ರು ಹಾಕೋ ಒಂದು ಓಟ್ನಿಂದ ಎಷ್ಟು ಮೌಲ್ಯವಾಗಿರುತ್ತೆ ಅದನ್ನವ್ರು ಅರ್ಥ ಮಾಡ್ಕೊಬೇಕಷ್ಟೇ.
ಹೌದು.
ಎಲ್ಲರೂ ಹೋಗಲೇಬೇಕು, ಎಲ್ಲರೂ ಒಂದಲ್ಲ ಒಂದು ದಿವಸ ಮನೆಯಿಂದ ಒಂದು ವಾರಕ್ಕೆ ಒಂದ್ಸತಿ ಹೋಗಲೇಬೇಕಾಗತ್ತೆ. ಫೈನಲಿಸ್ಟ್ ಬಂದರು, ಫೈನಲಿಸ್ಟ್ ಹತ್ತು ಜನ ಬಂದರೂ ಕೂಡ ಅದು ಎಂಡ್ ಆಗುತ್ತೆ, ಅವ್ರು ಒಬ್ಬನೇ ಬರೋಕ್ಕಾಗತ್ತೆ.
ಹ್ಮ್
ಹತ್ತು ಜನ ಫೈನಲಿಸ್ಟ್ ಬಂದರು ಅಂತ ಅಂತ ಅಂದ್ಕೊಳ್ಳಿ, ಸುಮ್ಮನೆ ಹತ್ತು ಜನ ಬಂದ್ರಪ್ಪ ಆಯಿತು ಓಕೆ, ಅದರಲ್ಲಿ ಅವ್ರು ಒಬ್ಬನೇ ತಾನೇ ಗೆಲ್ಲಕ್ಕಾಗತ್ತೆ, ಇಬ್ಬರನ್ನ ಗೆಲ್ಸಾರ?
ಹ್ಮ್ ಹೌದು.
ಸಾಧ್ಯನೇ ಇಲ್ಲ. ಸೊ ಒಂದಲ್ಲ ಒಂದು ದಿವಸ ಹೋಗಲೇಬೇಕು, ಇರಬೇಕು ಇರಬೇಕು.
ಬಟ್ ಜನರ ಮನಸ್ಸಲ್ಲಿ ಅವ್ರು ಶಾಶ್ವತವಾಗಿ ಇರ್ಬೋದು. ಹಾಂ,
ಸೊ ಇರಬೇಕು ಅಂತಂದರೆ ಯಾವಾಗ ನಾನು ಹೋಗ್ತೀನಿ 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 ಅಂತಂದರೆ ಇವಾಗ ಏನಾಗುತ್ತೆ, ಕೆಲವರು ಫ್ಯಾನ್ಸು ಅವ್ರವ್ರಿಗೆ ಅವ್ರವರೇ ಏನಾಗುತ್ತೆ ಕ್ಲಾಶ್ ಆಗಿಬಿಡ್ತಾರೆ.
ಏ ಇವನೇನು ಯಾವಾಗಲೂ ಹೋಗ್ತೀನಿ ಅಂತ ಕಳ್ಸೇ ಬಿಡಿ ಅತ್ತಗೆ ಅಂತಾರೆ ಅವರೇ ಒಂದ್ಸಲ ಸಿಟ್ಟು ಬಂದರೆ.
ನಾನು ಗಿಲ್ಲಿ ಫ್ಯಾನ್ಸು, ನೀನು ನೋಡ್ತಾ ನಿಮ್ಮ ನಿಮ್ಮ ಧ್ರುವಂತ ಹಾಂ ನೋಡಿದೆ ಅವ್ರನ್ನ ಫಾಲೋಅಪ್ ಮಾಡ್ತಾ ಇದೆಯಾ ಅಂತ ಅವ್ರವ್ರು ರೇಗಿಸ್ಬಿಡ್ತಾರೆ. ಗೊತ್ತಾ, ಹುಡುಗರುಗಳು ಮಾಮೂಲಿ ರೇಗಿಸ್ತಾ ಇರ್ತಾರೆ.
ರೇಗ್ಸೋದೋಗ್ಲಿ, ಅವರೇ ಒಂದ್ಸಲ ಏ ಕಳ್ಸೇ ಬಿಡಿ ಅಂತಂದರೆ ಮುಗ್ದೇ ಹೋಯ್ತು.
<laughs> ನಿಜ ನಿಜ ನಿಜ, ಓಟೆ ಹೊಟ್ಟೋಗ್ಬಿಡುತ್ತೆ,
ಅವ್ನು ಸುಮ್ಮನೆ ತಮಾ ಅವ್ರು ಸುಮ್ಮನೆ ತಮಾಷೆಗೆ ಹೇಳ್ತಿರೋದು ಒಂದಿನ ಸೀರಿಯಸ್ ಆಗೇ ಆಗೋಗ್ಬಿಡುತ್ತೆ.
ನಿಜ ಆಗುತ್ತೆ. ಯಾಕಂದರೆ ಜಾಸ್ತಿ ಹೋಗ್ತೀನಿ ಹೋಗ್ತೀನಿ ಅನ್ಬಾರ್ದು, ಹೋಗಿ ಎಲ್ಲರೂ ಹೋಗಿ ಹೋಗೇ ಹೋಗ್ತಾರೆ, ಎಲ್ಲರೂ ಹಾಗೆ ಆಗುತ್ತೆ.
ಹ್ಞೂ
ಸೊ ಅದನ್ನು ಇವರು ಈ ನೆಕ್ಸ್ಟು ಧ್ರುವಂತವರು ಬೇರೆ ಆಟದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು, ಆಟದಲ್ಲಿ ಕೂಡ ಮಾತಲ್ಲೂ ಕೂಡ ಬರಬೇಕಾಗತ್ತೆ.
ಹ್ಞೂ
ಇನ್ನು ಮುಂದೆ ನೋಡ್ಬೇಕು, ಅದು ನೋಡ್ಬೇಕು ಏನಾಗುತ್ತೆ ಅಂತ.
ಹ್ಞೂ ಹ್ಞೂ ಓಕೆ, thank you sir. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬ ಚೆನ್ನಾಗಿ ಮಾತನಾಡಿದ್ರಿ.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ಬಿಗ್ ಬಾಸ್ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.